ರಂಜ ಹತ್ರ ಹೋಗಿ ಕಾಲು ಕಟ್ಕೊಳಕ್ಕೆ ಹೋಗಿದ್ದೀನಿ.
ಹ್ಮ್.
ಇವನ್ನ ಕೆಳಗಡೆ ಕೂರಿಸ್ಬಿಟ್ಟು ಕಾಲು ಸಹ ಕಟ್ಕೊಳಕ್ಕೆ ಹೋಗಿದ್ದೀನಿ ಮೇಡಮ್.
ತಲೆ ಮೇಲೆ ಒಂದು ಹೊರೆ ಇದ್ದರೆ, ಒಂದು ತೂಕ ಇದ್ದರೆ ತೂಕ ಆತೈತೆ ತಗೊಳ್ಳಿ ಅನ್ಬೋದು.
ಹ್ಮ್.
ಈಗ ನಂದು ಯಾರಿಗೆ ತಗೊಳ್ಳಿ ಅಂತ ಹೇಳಿ ನಾನು ಯಾರಿಗೆ ತಗೊಳಕತ್ತೆ? ದೇವರಿಗೆ ವಾಪಸ್ ತಗೊಳಕತ್ತದ. ಕೂಡ ಕೆಂಡದ ಮೇಲೆ ನಡ್ಕೊ ಬರಂಗಾಗದು ನನ್ನ ಜೀವನ.
ಸೊ
ನಮ್ಮ ಕಡೆ ತುಪ್ಪದ ಇರ್ಬೆ ಅಂತ ಇರ್ತವೆ ಚಿಕ್ಕವು.
ಹ್ಮ್.
ಕೂರ್ಸಿ ಕೆಲ್ಸಕ್ಕೆ ಹೋಗಿದ್ನೆ. ಆ ತುಪ್ಪದ ಇರ್ಬೆ ಮೈಗೆಲ್ಲ ಪೂರ್ತಿ ಹತ್ತಿ ಕಡ್ದು ಈ ಹೊಟ್ಟೆ ಮೊದಲೇ ಹಿಂಗೆ ಒಳಗಡೆ ಇಕ್ಕಿರೋದು, ಅದ್ರೊಳಗೆ ಕೊಳೆ ತುಂಬಿ ನಿಂತಿದ್ದಾವೆ.
ಹ್ಮ್.
ಕಡ್ದು ಎಲ್ಲ ಗಂಟು ಇಷ್ಟು ತಪ್ಪ ಗಂಟು ಬಂದು ಹೋಗೈತೆ. ಆ ಪರಿಸ್ಥಿತಿ ನೋಡಿದಾಗ ನಾನು ಯಾಕೆ ಬದುಕಿರ್ಬೇಕು, ಇವನ ಈ ಪರಿಸ್ಥಿತಿಲಿ ಇಟ್ಕೊಂಡು ನಾನು ಯಾಕೆ ಇರಬೇಕು ಅನ್ಸ್ಬಿಡ್ತು ನನಗೆ. ಅಷ್ಟು ನೋವು ಆಗ್ಬಿಡ್ತು ಅವತ್ತು.
ಬ್ಯಾಂಕಲ್ಲಿ ವಾಲೆ ಇದ್ವಲ್ಲ ಅವೆಲ್ಲ ಬಿಡ್ಸ್ಕೊಬಂದು ಇಟ್ಟಿದ್ವಿ.
ಹ್ಮ್.
ವಾಲೆ, ದುಡ್ಡು, ಉಂಗುರ ಎಲ್ಲಾನು ಎತ್ಕೊಬಿಟ್ಟಿದ್ರು.
ಓ, ಒಂದ್ ಲಕ್ಷ ಕೊಟ್ಟಿದ್ರು.
ಒಂದು ಲಕ್ಷ ಕೊಟ್ಟಿದ್ರು. ಒಂದು ಲಕ್ಷ ಕೊಟ್ಟಿದ್ರೆ ಆ ದುಡ್ಡು ಏನು ಮಾಡಲಿಲ್ಲ.
ಹ್ಮ್.
ನಮ್ಮ ಅಮ್ಮಗೆ ಚೈನ್ ತಂದು ಹಾಕೊಟ್ಬಿಟ್ಟೆ. ಹಿಂಗೆ ಕಷ್ಟ. ಹ್ಞೂ ಹ್ಞೂ ಸಾಕು ತಗೋ.
ಒಂದ್ ದಿನಕ್ಕೆ ಎಷ್ಟು ಸರಿ ಇದೇ ತರ ಮಾಡ್ಬೇಕು?
ಇದೆ ಸಣ್ಣದು ಹಿಂಗೆ.
ಸಣ್ಣ ಲೋನು.
ಹ್ಞೂ ಅದಕ್ಕೆ ಹೋಗೋದೇ ಇಲ್ಲ ಈಗ.
ಆಮೇಲೆ ನನಗೆ ದೊಡ್ಡ ದೊಡ್ಡವರೆಲ್ಲ ಮಾತಾಡ್ಸಿರ್ಬೋದು, ಮಾಡಿರ್ಬೋದು.
ಹ್ಮ್.
ನನಗೆ ಮನ್ಸಲ್ಲಿರೋದೆಲ್ಲ ಹೇಳ್ಕೋಬೇಕು ಅಂದಿತ್ತು.
ಹ್ಮ್.
Suvarna news Ravi sir reporter ಅದು ಅವರೊಬ್ಬ ಹಾಂ ತುಂಬ ಅಂದರೆ ಇವಾಗಲೂ ಕಾಲ್ ಮಾಡ್ತಾರೆ.
reporter ಅವರು ತುಂಬಾ ವಿಶ್ವಾಸ ಇಟ್ಕೊಂಡವ್ರಾ ನಿಮ್ಮ ಹತ್ರ? ಕಾಲ್ ಮಾಡ್ತಾರಾ, ವಿಚಾರಿಸ್ತಾರಾ?
ನಾನು ಕಾಲ್ ಮಾಡ್ದೆ ಹಾಂ ನಾನು ಕಾಲ್ ಮಾಡಿದವ್ರುವೆ ಅವರೇ ರವಿ ಸರ್ ಕಾಲ್ ಮಾಡಿಬಿಟ್ಟು, ಏ ಜಯರಾಮ ಏನು ಮಾಡ್ತಿದ್ಯಾ, ಫಸ್ಟ್ ಕೇಳೋದು ಹುಷಾರಾಗಿದ್ಯಾ, ಚೆನ್ನಾಗಿದ್ಯಾ, ಆಮೇಲೆ ಊಟ ಮಾಡ್ದೆ ಹಾಂ ಕೇಳಾದ್ಮೇಲೆ ನಮ್ಮಮ್ಮ ನನ್ನನ್ನು ಮಾತಾಡ್ತಾರೆ.
ಹಾ. ಹ್ಮ್. ಹ್ಮ್ ಅಂತ ಕೇಳ್ತಾರೆ.
ಅವರಿಗೊಬ್ಬರು ನನ್ನ ಮನ್ಸಲ್ಲಿರೋ ಕಷ್ಟ ಹೇಳಿದ್ನೆ, ಮತ್ತು ಮಂತನ್ಗೌಡ್ರಿಗೊಬ್ರಿಗೆ ಹೇಳ್ಕೋಬೇಕು ಅಂತ ಅನ್ಸೈತೆ. ಹೇಳಿಲ್ಲ, ಅವ್ರಿಗೊಬ್ರು ಹೇಳಿದ್ರೆ ಅರ್ಥ ಮಾಡ್ಕೋಬಹುದು ಅನ್ನೋ ರೀತಿ ಅವತ್ತೊಂದಿನ ನಡ್ಕೊಂಡ್ರು.
ಅನ್ಕೋಬೇಕಂತ.
ಅದನ್ನು ನಂಗೆ ಮಂತನ್ಗೌಡ್ರ ಮೇಲೆ ಭಾಳ ಆಸೆ.
ಹಾ.
ಎರಡು ಸಾವಿರ ರೂಪಾಯಿ ದುಡ್ಡು ಕೊಡೋಕೆ ಬಂದರು, ನಾನು ಬೇಡ ಅಂದೆ. ಅವ್ರು ಮಾ ಅವ್ರು ಕೊ ಅವ್ರ ಪ್ರೀತಿ ಕೊಟ್ಟಿರೋದಕ್ಕೆ ದುಡ್ಡು ಇಸ್ಕೊಬಿಟ್ರೆ ಅವ್ರ ದುಡ್ಡಿಗೋಸ್ಕರ ಹಿಂಗೆ ಮಾತಾಡ್ತಾರೆ. ನನ್ನ ಅನ್ಕೋತಾರೋ ಗೊತ್ತಿಲ್ಲ, ನನ್ನ ಮನ್ಸಲ್ಲಿ ಹಂಗೆ ಬಂತು.
ನಿಮ್ಗಂಗ ಅನ್ನಿಸ್ತು.
ಹಾಂ ದುಡ್ಡು ಬೇಡ ಅಂದೆ ನಾನು ಓಪನಾಗೆ, ದುಡ್ಡು ಬೇಡ ನಂಗೆ, ದುಡ್ಡು ಬೇಡ ಸರ್ ಅಂದೆ. ನಾನು ಇಸ್ಕೊಂಡಿಲ್ಲ.
ಹ್ಮ್.
ಆಮೇಲೆ ನಮ್ಮ ಅಮ್ಮ ಕೈಗೆ ಅವರೇ ಇಟ್ಟರು, ಕವರಿಗೆ ಹಾಕ್ಬಿಟ್ಟು. ನನಗೆ ಕೊಡೋಕೆ ಬಂದು ನಂಗೆ ಬೇಡ ಸರ್ ದುಡ್ಡು ಬೇಡ.
ಹ್ಮ್ ಅಂತ
ಅವ್ರು ಮಾತಾಡೋ ಖುಷಿಗೆ ನನಗೆ ಹ್ಯಾಪಿ ಆಗೋಯ್ತು.
ಅವ್ರದ್ದೇ ಮಾತೇ ದುಡ್ಡು ಅಂತ
ಖುಷಿ ಆಗೋಯ್ತು. ಅನ್ನೋ ಥರ ಅಲ್ಲ,
ಹ್ಞೂ ನನಗೆ ಫುಲ್
ಆಗ್ಬಿಡ್ತು ನಮ್ಗೆ.
ಬಡವರು ಸಾಮಾನ್ಯವಾಗಿ ಬಡವ್ರು ಹಿಂಗೆ ಅಲ್ವಾ, ಯಾವತ್ತು ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
ಖುಷಿ ಆಗೋಯ್ತು. ಹಾಂ ಮಾಡಲ್ಲ ಸರ್
ಅವ್ರ ಪ್ರೀತಿಯಿಂದ ಮಾತಾಡಿಸ್ಲಿ ಅಂತ ಸುವರ್ಣ ಚಾನಲ್ ರಿಪೋರ್ಟರ್ ರವಿ ಅವರು ಮತ್ತೆ
ಮಂತನ್ಗೌಡ್ರು.
ಮಂತರ್
ಮಂತ್ರಗೌಡ್ರು ಅವರಿಬ್ರು ಹತ್ರ ಇವ್ರು ಎಲ್ಲಾ ವಿಷಯನೂ ಹೇಳ್ಕೊತಾರಂತೆ.
ಮಾತಾಡ್ತೀನಿ ನಿಮ್ಮ ಜೊತೆಲಿ.
ಮೇಡಮ್ಮು ನನ್ನ ನಮ್ಮ ರವಿ ಸರಿಗೆ ಗೊತ್ತಾ ಇಲ್ವ, ನನ್ನ ಬಗ್ಗೆ ತಿಳ್ಕೊಂಡಿರ್ತಾರೆ ಮಾತು. ನನಗೆ ಪ್ರೀತಿಯಿಂದ ಹಚ್ಕೊಬಿಟ್ರೆ ನನ್ನ ಕಷ್ಟ ಹೆಂಗೆ ಹೇಳ್ಕೊ ಕೇಳ್ಬಿಟ್ರೆ ಕಣ್ಣಲ್ಲಿ ರಕ್ತ ಬ ರಕ್ತ ಬಂದ್ಬಿಡ್ತವೆ.
ಹ್ಮ್. ಹ್ಮ್.
ಹಂಗೆ ಹೇಳ್ಕೊಂಡು ನಾನು ಸುಲಭವಾಗಿ ಯಾರಿಗೂ ಹೇಳಕ್ಕೆ ಹೋಗಲ್ಲ.
ಹ್ಮ್.
ನನ್ನ ಇಷ್ಟಪಡೋರು ನನ್ನ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಐತೆ ನನ್ನ ಅಕೌಂಟು, ಜಯರಾಮ್ ಅಂತವ.
ಹ್ಮ್. ಹ್ಮ್.
ಹಾಂ ಇನ್ಸ್ಟಾಗ್ರಾಮಲ್ಲಿ ಇದ್ನೆ, ಜಯರಾಮ್ ಅಂತ ಐತೆ.
ಇನ್ಸ್ಟಾಗ್ರಾಮದಲ್ಲಿದ್ದೀರಾ? ಹ್ಮ್.
ನಾನು ಇಷ್ಟಪಡೋರು ಫಾಲೋ ಮಾಡೋಕ್ಕೆ ಹೇಳಿ ಜನಗಳು.
ಫಾಲೋ ಮಾಡು ಖಂಡಿತ.
ಹ್ಞೂ
ಜಯರಾಮ್ ಅವ್ರನ್ನ ಇಷ್ಟಪಡೋರು ದಯವಿಟ್ಟು ಅವ್ರದ್ದು ಇನ್ಸ್ಟಾಗ್ರಾಮ್ I D ಇದೆ, ದಯವಿಟ್ಟು ಅವ್ರನ್ನ ಫಾಲೋ ಮಾಡಿ. ಜಯರಾಮ್ ಅಂತ I D name ಅಲ್ಲ, ದೇವ್ರ ಫೋಟೋ.
ಹ್ಞೂ ದೇವ್ರ ಫೋಟೋ, ಡಿ ಪಿ ದೇವ್ರ ಫೋಟೋ ಹಾಕಿದ್ನಿ.
ಹ್ಮ್ ಹ್ಮ್ ಖಂಡಿತ ಫಾಲೋ ಮಾಡ್ತಾರೆ.
ಹ್ಞೂ
ಎನಿ ಟೈಮ್ ನಿಮ್ಮನ್ನ ನೋಡ್ಕೊಂಡು ಅಮ್ಮ ಜೊತೆಲೇಗೆ ಇರಬೇಕು.
ಹ್ಞೂ ಅಮ್ಮ ಜೊತೆ ಪ್ರಿನ್ಸ್.
ಹ್ಮ್.
ಅವರು.
ಹ್ಮ್. ಈಗ ಸ್ವಲ್ಪ ದಿನದ ಹಿಂದೆ ಇವ್ರ ಮನೆ ಕಳ್ತನ ಆಗಿತ್ತು, ಆ ವಿಷಯನೂ ನನಗೆ ಗೊತ್ತಾಯ್ತು. ಕಳ್ತನ ಆಗಿತ್ತು ಅಲ್ವಾ ಜಯರಾಮ್ ಅವರೇ?
ಹಾಂ, ಕಳ್ತನ ಆಗಿತ್ತು.
ಅದು ಏನಾಯ್ತು, ಹೇಗ್ ಕಳ್ತನ ಆಯ್ತು?
ನಾನು ಜೋಳ ಹಾಕಿದ್ದೆ.
ಜೋಳ ಹಾಕಿದ್ರ? ಇದೇ ಇದೇ ಭೂಮಿಗ ಜೋಳ ಹಾಕಿದ್ ನೀವು?
ಹಾಂ, ಈ ಭೂಮಿಗೆ ಹೊಲ.
ಇದು ಹೊಲ ನಿಮ್ದೇನಾ ಇದು?
ಹಾಂ, ಇದು ನಮ್ಮದೇ ಹೊಲ, ತಗೋ ನಮ್ಮದೇ ಹೊಲ.
ಹ್ಮ್ ಹ್ಮ್ ಹ್ಮ್
ಜೋಳ ಹಾಕಿದ್ನಾ, ಹಾಕಿದ್ದೆ. ಆಗ ಜೋಳ ಎಲ್ಲ ಬಂತು, ಜೋಳ ಕಟ್ ಮಾಡಿ ಮಾರಾಯಿತು.
ಹ್ಮ್ ಹ್ಮ್ ಎಂಬತ್ತು ಸಾವಿರ ಆಯ್ತು.
ಎಂಬತ್ತು ಸಾವಿರ ದುಡ್ಡಾಯಿತು. ಎಂಬತ್ತು ಸಾವಿರ ದುಡ್ಡಾಯಿತು.
ಹ್ಮ್
ಜೋಳ ಜೋಳದ ದುಡ್ಡು ಕದ್ದಿತ್ತಾರು ಅಂದರೆ ನಮ್ಮನೆ ಜೋಳ ಕಡಿಯೋಕ್ಕೆ ಕೆಲ್ಸಕ್ಕೆ ಬಂದಿರಲ್ಲ, ಹಾಂ, ನಮ್ಮನೆ ಕೆಲ್ಸಕ್ಕೆ ಬಂದಿದ್ದಾರೆ.
ಹ್ಮ್ ನಿಮ್ಮನೆ ಜೋಳ ಕಡೆಗೆ ಬಂದವ್ರೆ? ಹ್ಮ್
ಜೋಳ ಮಾರಿ ದುಡ್ಡೆಲ್ಲ ತಗೊಬಂದಿಟ್ಟು ಅವ್ರಿಗೆ ಗೊತ್ತಾಯಿತು ಎಂಬತ್ತು ಸಾವಿರ ದುಡ್ಡಾಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಹಾಸನಕ್ಕೆ ಹೋದೆ, ನನ್ನ ಅಕ್ಕನ ಮನೆಗೆ.
ಕಾಯಿ ಕೊಡೋಕ್ಕೆ
ಯಾಕಾಗಿ ಬ್ಯಾಂಕಿಗೆ ಹಾಕ್ಲಿಲ್ಲ ಅಂದರೆ ಎಂಬತ್ತು ಸಾವಿರ ರೂಪಾಯಿ ದುಡ್ಡ ಈ ಮನೆ ರೂಮು ಒಂದು ಸಹನೆ ಮಾಡಿಸಿದ್ದಿಲ್ಲ, ನೆಲಕ್ಕೆ ಬೆಡ್ಡಿಂಗ್ ಹಾಕ್ಸಿದ್ದಿಲ್ಲ, ಅದಕ್ಕೊಂದು ಸ್ವಲ್ಪ ಬಾಕಿ ಇತ್ತು.
ಹ್ಮ್ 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 ಹ್ಮ್
ಅದೆಷ್ಟು ಖರ್ಚಾದೆ ಖರ್ಚಾಗ್ಬಿಟ್ಟು ಇನ್ನು ಬಾಕಿದ್ದ ಒಟ್ಟಿಗೆ ಹಾಕ್ಬಿಡೋಣ ಅಂತ ಇಟ್ಬಿಟ್ಟು ಹೋದ್ವಿ.
ಹ್ಮ್
ಬಂದಷ್ಟಿಗೆ ಎಂಬತ್ತು ಸಾವಿರ ರೂಪಾಯಿ ದುಡ್ಡು, ವಾಲೆ, ಸುವರ್ಣ ನ್ಯೂಸವ್ರು ಹೆಲ್ಪ್ ಮಾಡಿ ವಾ ಬ್ಯಾಂಕಲ್ಲಿ ವಾಲೆ ಇದ್ವಲ್ಲ ಅವೆಲ್ಲ ಬಿಡ್ಸ್ಕೊಂಬಂದು ಇಟ್ಟಿದ್ವಿ.
ಹ್ಮ್ ಹ್ಮ್
ವಾಲೆ, ದುಡ್ಡು, ಉಂಗುರ ಎಲ್ಲನೂ ಎತ್ಕೊಬಿಟ್ಟಿದ್ರು.
ಓ
ಆಮೇಲೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವರೆಲ್ಲ ಹಿಡ್ದು ಹಾಕಿದ್ರು. ಒಂದು ಮೂರು ತಿಂಗಳು ಗ್ಯಾಪ್ ಕೊಟ್ಟು ಹಿಡ್ದು ಹಾಕಿದ್ರು.
ಮೂರು ತಿಂಗಳಾದ್ಮೇಲೆ ಸಿಕ್ಕ ನಿಮ್ಮೂರವ್ರೇನಾ?
ಹ್ಞೂ, ನಮ್ಮೂರವರೇ.
ಹ್ಮ್
ಮಡಿಕೇರಿಯಿಂದ ಕುಶಾಲನಗರದಿಂದ ಬಂದಿದ್ದರು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾಯಿ ಮತ್ತು ಅದೆಂತ ಕಂಪ್ಯೂಟ್ರ್ ಹಂಗಿತ್ತು, ಅದು ತಗೊಬಂದರು. ಅದು ಕೈಯಿಂದ ಬೆರಳಿಂದ
ಆಮೇಲೆ
ಹ್ಮ್
ಹಚ್ಚಿ.
ಆಮೇಲೆ ಅವರು ಫಸ್ಟು ಪೊಲೀಸ್ನವರು ಲೈಟಾಗಿ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು.
ಅದೇ ಹಾಂ ಹಾಂ ಹ್ಮ್
ನಮ್ಮ ರವಿ ಸರ್ರಿಗೆ ಫೋನ್ ಮಾಡಿದೆ, ಮಡಿಕೇರಿ ರಿಪೋರ್ಟ್ರ್ ರವಿ ಸರ್ರಿಗೆ ಫೋನ್ ಮಾಡಿ ಅವ್ರಿಗೆ ಕೊಟ್ಟೆ.
ಹ್ಮ್ ಮಡಿಕೇರಿ ರಿಪೋರ್ಟರ್, ಸುವರ್ಣ ರಿಪೋರ್ಟ್ರು. ಹಾಂ ಹ್ಮ್ ಹ್ಮ್ ಹ್ಮ್
ರವಿ ಸರು ಮಾತಾಡಿದ್ರು. ನಾವೇ ಅವ್ರಿಗೆ ಹೆಲ್ಪ್ ಮಾಡಿ ಜನ ರಾಜ್ಯ ಜನಗಳಿಂದ ಹೆಲ್ಪ್ ಮಾಡ್ತಾವ್ರವ, ಆ ಮಟ್ಟಿಗಿದ್ದಾರೆ, ಆ ಇದಕ್ಕೆ ತಗೊಬಂದಿಟ್ಟಿದ್ವಿ.
ಹ್ಮ್ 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 ಹ್ಮ್
ಆದ್ರೆ ಯಾರು ಆ ಥರ ಮಾಡೋರು, ನೀವು ಒಂದು ಸ್ವಲ್ಪ ಕ್ರಮ ತಗೋಬೇಕು ಅವರಿಗೆ ಅಂತ ರವಿ ಸರ್ ಹೇಳಿದ್ರು.
ಹ್ಮ್ ಹ್ಮ್
ಯಾವಾಗ ರಿಪೋರ್ಟು ಸುವರ್ಣ ಹಿಂಗೆ ಮಾಧ್ಯಮದವರು ಅಂತ ಗೊತ್ತಾಯ್ತು, ಆಗ ತಲೆ ಕೆಡ್ಸ್ಕೊಬಿಟ್ರು.
ಹ್ಮ್
ಇಲ್ಲಾಂದರೆ ನಂಗೆ ಅವರು ಹೆಲ್ಪ್ ಮಾಡ್ತಾರೆ ಅನ್ನೋ ಭರವಸೆ ಕಡಿಮೆ ಇತ್ತು.
ಹ್ಮ್ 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 ನಿಜವಾಗ್ಲೂ ಸುವರ್ಣ ರಿಪೋರ್ಟ್ರು ರವಿ ಸರ್ಗೂ ಒಂದು ದೊಡ್ಡ thanks ಹೇಳ್ಬೇಕು.
Ravi ಸರು ನನ್ನ ಬಗ್ಗೆ ತಲೆ ಕೆಡ್ಸ್ಕೊತಾರೆ.
ಹ್ಮ್ ಅವರು ಪಾಪ ನಿಮ್ಗೆ ಮಾಡಿದಾರಲ್ಲ, ಇವಾಗ್ಲೂ ಜೊತೆಲಿ ಇದಾರಲ್ಲ, ಅದೇ ಖುಷಿ ಅನ್ನಿಸ್ತು ನಿಮ್ಗೆ.
ಹ್ಞೂ ಓ, ಇವಾಗಲೂ ನಾನು ಫೋನ್ ಮಾಡಿದವರು ಅವ್ರು ಫೋನ್ ಮಾಡ್ತಾರೆ. ಅವ್ರ ಫೋಟೋ ಎಡಿಟಿಂಗ್ ಮಾಡಿ ಕಳಿಸಿದೆ.
ಮಾಡ್ತಾರಾ? ಹ್ಮ್ ಹ್ಮ್
ಅವ್ರು ಏನಂದರು ಅಂದರೆ, ನೀನು ನನ್ನ ಇಷ್ಟಪಡೋದ್ಕಿಂತವ ನೀನು ರಾಜ್ಯ ಜನತೆಗಳು ಇಷ್ಟಪಡು, ನಿನಗೆ ಅವರು ಜಯರಾಮ್ ಹೆಲ್ಪ್ ಮಾಡಿರೋದು, ನಾನೇ ನನ್ನ ಡ್ಯೂಟಿ ನಾನು ಮಾಡಿದ್ನೆ, ನೀನು ಅವರೇ ಇಷ್ಟಪಡು, ನಿನ್ನ ಭಗವಂತ ಇನ್ನೂ ಕಾಪಾಡುತ್ತೆ ಅಂದರು.
ಹ್ಮ್ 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 ಅಂದ್ರಾ? ಹ್ಮ್.
ಹ್ಞೂ,
ಅಲ್ಲ, ಏನೇ ಆಗ್ಲಿ ಯಾರೋ ಒಬ್ರು ಪಾಪ ಇವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಸಹಾಯ ಮಾಡ್ಸಿದ್ನ ಅದ್ನೂ ಬಂದ್ ಕದೀತಾರೆ ಇಂಥವ್ರ ಮನೆ ಅಂತಂದ್ರ ಅಂತವ್ರಿಗೆ ಏನ್ ಹೇಳೋದು? ಹಾ, ಏನ್ ಹೇಳೋದು ಹೇಳಿ? ಇಂಥವ್ರನ್ನ ಯಾರು ನೋಡ್ಬಿಟ್ಟು ಇನ್ನಷ್ಟು ಸಹಾಯ ಮಾಡ್ಬೇಕು, ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ತಗೊಳಪ್ಪ, ನೀನೊಂದ್ ತುತ್ತು ತಿನ್ನು ನಾನೊಂದ್ ತುತ್ತು ತಿಂತೀನಿ ಅಂತ ಅನ್ನೋರು ಇರ್ಬೇಕಾ ಹೊರತು, ಆದ್ರೆ ಇಂಥವ್ರ ಹತ್ರನೂ ಕದೀತಾರೆ, ಕಳ್ತನ ಮಾಡ್ತಾರೆ ಅಂದ್ರೆ ಏನ್ ಹೇಳೋದು? ದುಡ್ಡು ಎಲ್ಲ ಸಿಕ್ತಾ?
ಆಮೇಲೆ ಇರೋದು ದುಡ್ಡು ಎಂಬತ್ತು ಸಾವಿರ ದುಡ್ಡು ಸಿಕ್ನಿದ.
ಹಾ,
ಎಂಬತ್ತು ಸಾವಿರ ದುಡ್ಡಲ್ಲಿ ಇಪ್ಪತ್ತು ಸಾವಿರ ದುಡ್ಡು ಸಿಕ್ತು.
ಇಪ್ಪತ್ತು ಸಾವಿರ.
ಆಮೇಲೆ ಒಂದು ತೊಂಬತ್ತು ಸಾವಿರ ರೂಪಾಯಿನ ಒಡವೆ ಹೋಗಿತ್ತು.
ಹ್ಮ್
ಅದರಲ್ಲಿ ಒಂದು ಜೊತೆ ವಾಲ, ಒಂದು ಉಂಗುರನ ಕೊಟ್ಟರು ಅಷ್ಟೆ, ಇನ್ನೇನು ಕೊಡಲಿಲ್ಲ.
ಅದೇನ್ ಬಾಕಿದು? ಓ,
ಅಷ್ಟೇ ಕೊಟ್ಟಿದ್ದು. ಇನ್ನು ಬ ಆಮೇಲೆ ಜನಗಳೆಲ್ಲ ಹಂಗಂದ್ರೆ ಬಂದಿದ್ದೆ ಬಂದು ಬಿಡಿ ಅಂತ ತಲೆ ಕೆಡ್ಸ್ಕೊಬೇಡಿ ಅಂದ್ರೆ.
ಹ್ಮ್ ಹ್ಮ್
ಪಾಪ ಅವರು ಪೊಲೀಸ್ನವರು
ತುಂಬಾ ಕಷ್ಟಪಟ್ರ.
ಹ್ಞೂ ಹ್ಞೂ
ಕಷ್ಟಪಟ್ಟವ್ರೆ. ಈಗೆಲ್ಲ
ಹ್ಮ್ ಹುಡ್ಕೋಕೆ.
ಹ್ಞೂ
ವಾಲೆ ಉಂಗುರ ಎಲ್ಲ ಮಾರಿಬಿಟ್ಟಾಗಿತ್ತು.
ಹ್ಮ್ ಅವನ್ ಮಾರ್ಬಿಟ್ಟಿದ್ರಂತ.
ಅಂಗಡಿಗೆ ಹೋಗಿ ಹ್ಞೂ ಎಲ್ಲಿ ಯಾವ ಅಂಗಡಿಗೆ ಮಾರಿದ್ದಿ ಅಂತ ಹೋಗಿ ಕೇಳಿ
ನಮ್ಮ
ಹ್ಮ್
ಆ ಅಂಗಡಿಗೆ ಹೋಗಿ
ಶನಿವಾರ
ಬಿಡ್ಸ್ಕೊಟ್ಟಿದ್ದು.
ಬಿಡಿಸಿ.
ಶನಿವಾರ ಸಂತೆ ಪೊಲೀಸು ಈ ಕಲರ್ ಡ್ರೆಸ್ ಹಾಕಿರ್ತಾರಲ್ಲ ಡಿಂಪಲ್ ಸರ್ ಅಂತ, ಅವ್ರು ಮಾತ್ರ ನನ್ನ ಬಡ್ಡಿಗೆ ಬಂದು ಭರವಸೆ ಕೊಟ್ಟೋದ್ರು, ನಾನು ಯಾವುದೇ ಕಾರಣಕ್ಕೂ ಬಿಡೋಕ್ಕಿಲ್ಲ ಜಯರಾಮು, ಹಿಡ್ದೇ ಹಿಡಿತೀನಿ ನಿನ್ನಂಥವ್ರಿಗೆ ಹಿಂಗೆ ಮಾಡವನೆ ಅಂದರೆ ಬಿಡೋದಿಲ್ಲ ಅಂತ ಡಿಂಪಲ್ ಸರ್ ಅಂತ ಅವರು.
ಹ್ಮ್ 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 ಹ್ಮ್
ಈಗಲೂ ಫೋನ್ ಮಾಡಿದ್ರು ಅಷ್ಟೇ ನೀಟಾಗಿ ಮಾತಾಡ್ತಾರೆ.
ಹ್ಮ್ ಈಗ ಅಮ್ಮ ಕೆಲ್ಸಕ್ಕೆ ಹೋಯ್ತಿದ್ರಲ್ಲ, ಅವಾಗ ನಿಮ್ಗೆ ಎಷ್ಟು ಕಷ್ಟ ಆಯ್ತಿತ್ತು, ಹೇಗೆ ಅದನ್ನ ಸಹಿಸ್ಕೋತಿದ್ರಿ?
ಹ್ಞೂ
ಎರಡು ವರ್ಷ ಎಷ್ಟು ನರಕ ಅನುಭವಿಸಿದ್ರಿ ಜಯರಾಮ್?
ಆವಾಗ ಬಿಡಿಸಿ ಹೇಳಬೇಕು ಅಂದರೆ ಸುಡಕ್ಕೆ ಕೆಂಡದ ಮೇಲೆ ನಡ್ಕೊ ಬರೋಂಗಾಗೋದು ನನ್ನ ಜೀವನ.
ಹ್ಮ್ ಹ್ಮ್ ಸುಡಕ್ ಕೆಂಡದ್ ಮಾಡ್ಕೊ ಬರಂಗಾಗೋದು.
ಆ ಥರ ಅಂದರೆ ಈಗ ಕೂತಿದ್ನಾ ಕೈ ಮಂಡಿ ನೋವು ಬರೋದು.
ಹ್ಮ್ ಹ್ಮ್
ಅಂದರೆ ನಾ ನಮ್ಮನೆಗೆ ಯಾರ್ಯಾರು ಬರ್ತಾಯಿರೋರು ನಮ್ಮ ಊರವರು, ನಂಗೆ ಅವ್ರ ಜೊತೆ ಜೊತೆ ಮೈ ಮುರ್ಸ್ಕೊಳ್ಳೋಕ್ಕೆ ಹಿಂಸೆ.
ಹ್ಮ್ ಹ್ಮ್ ಹ್ಮ್
ಏನು ಬಂದಾಗೆಲ್ಲ ಹಿಂಗೆ ಹೇಳ್ತಾನೆ, ಅವ್ರು ಏನು ಅನ್ಕೋತಾರೋ ಬಿಡ್ತಾರೋ ಅದು ನಂಗೆ ಗೊತ್ತಿಲ್ಲ.
ಹ್ಮ್
ನಾನು ಇಲ್ಲಿವರೆಗೆ ನಮ್ಮ ಫ್ರೆಂಡ್ಸ್ಗಳ ಕೈಲಿ ಬಿಟ್ಟರೆ, ನಮ್ಮ ಅಮ್ಮನ ಕೈಲಿ ಬಿಟ್ಟರೆ, ಬೇರೆಯವ್ರ ಕೈಲಿ ಯಾರ ಕೈಲೂ ಒಂದು ಲೋಟ ನೀರನ್ನೂ ಇಸ್ಕೊ ಕುಡಿಯೋಕ್ಕಿಲ್ಲ ದಾವಾದ್ರೂ.
ಹ್ಮ್ ಹ್ಮ್
ಅದಕ್ಕೆ ನಾನು ನಮ್ಮಮ್ಮ ಅತಿಯಾಗಿ ಹಂಗೆ ಬಿಟ್ಟು ಹಾಕಲ್ಲ. ನಾನು ಊಟನೂ ಮಾಡೋಕ್ಕಿಲ್ಲ, ಊಟನೂ ಇಲ್ಲ ನೀರು ಇಲ್ಲ.
ಹ್ಮ್ ಅಮ್ಮ ಇಲ್ಲ ಅಂದ್ರೆ ಊಟನೂ ಮಾಡಕ್ಕಿಲ್ಲ.
ಇಲ್ಲ ಫ್ರೆಂಡ್ಸ್ ಇರಬೇಕು, ಇಲ್ಲ ನಮ್ಮ ಅಕ್ಕನ ಮಕ್ಕಳು ಇರಬೇಕು, ಇವರು ಮೂರು ಜನ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ನಾನು ಒಂದು ಎಷ್ಟೇ ಮಗಳು ನೋವು ಬಂದರೂ ಮುಡ್ಸ್ಕೊಳಕ್ಕಿಲ್ಲ ನನಗೆ.
ಹ್ಮ್
ಏನು ಏನೋ ಒಂಥರ ಆಗ್ಬಿಡ್ತದೆ, ಹೇಳೋದೇ ಬೇಡ ಅನ್ನಿಸ್ಬಿಡ್ತದೆ. ಹ್ಞೂ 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 ಕಲ್ಸ್ಕೊ ಕೆಲಸ ಮಾಡಿಂದ ಕೆಲಸ ಮಾಡ್ತಾಯಿರೋದು ಬಿಟ್ಟು ಬಂದು ನನ್ನ ನೆಟ್ಟಗೆ ಕೂರ್ಸೋಗೋರೆ ನಮ್ಮ ಫ್ರೆಂಡ್ಸು.
ಅಷ್ಟು ನರಕ ಅನುಭವಿಸ್ಬಿಟ್ರಿ ಎರಡು ವರ್ಷ. ಹ್ಮ್ ಹ್ಮ್
ಕಾಲೇಜಿಂದ ಕಾಲೇಜ್ ಮುಗಿಸ್ಕೊಂಡು ಸಡನು ನನ್ನ ತಕ್ಕ ಬಂದಿರೋದು ಉಂಟು.
ಹ್ಮ್ ಹ್ಮ್
ಹಿಂಗೆ ಮೈ ನೋಯ್ತೈತೆ ಬೇಗ ಬಾರೋ ಮಾರ್ರೆ ಕಾಲೇಜ್ ಬಿಟ್ಟೋದಕ್ಕೆ ಅಂದಾಗ ಬೈಕಲ್ಲಿ ಪಟ್ಟಣಗೆ ಬಂದು ನನ್ನ ಹೊರ್ಗಡೆ ಕಳಿಸಿ ಕೂರಿಸಿ ಮಾಡಿ ಮಾಡಿರೋದು ಉಂಟು.
ಹ್ಮ್
ಹಿಂಗೆ ಕೂರ್ಸಿ ಹೋಗ್ತೀನಿ.
ಅವೆಲ್ಲ ನಡೆದೋಗವೆ ಜೀವನದಲ್ಲಿ.
ನಮ್ಮ ಕಡೆ ತುಪ್ಪದ ಇರ್ಬೆ ಅಂತ ಇರ್ತವೆ ಚಿಕ್ಕವು.
ಹ್ಮ್
ಕೂರ್ಸಿ ಕೆಲ್ಸಕ್ಕೆ ಹೋಗಿದ್ನೆ, ಆ ತುಪ್ಪದ ಇರ್ಬೆ ಮೈಗೆಲ್ಲ ಪೂರ್ತಿ ಹತ್ತಿ ಕಡಿದು ಈ ಹೊಟ್ಟೆ ಮೊದಲೇ ಹಿಂಗೆ ಒಳಗಡೆ ಇಕ್ಕಿರೋದು, ಅದ್ರೊಳಗೆ ಒಳಗೆ ತುಂಬಿ ನಿಂತಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಮೊಬೈಲ್ ಇಲ್ಲ ಫೋನ್ ಮಾಡೋಕ್ಕೆ, ಅವನಿಗೆ ಕಷ್ಟ ಐತೆ.
ಹ್ಮ್
ಬೇರೆಯವ್ರಿಗೆ ಫೋನ್ ಮಾಡಿದಾಗ ಬೇರೆಯವರು ಸುಮಾರು ದೂರ ಇರೋದು, ಅವರು ಅಲ್ಲಿಂದ ಬೈಕಲ್ಲಿ ಬರೋದ್ರೊಳಗೆ ಇವ್ನಿಗೆ ಕಡ್ದು ಎಲ್ಲ ಗಂಟು ಇಷ್ಟು ದಪ್ಪ ಗಂಟು ಬಂದು ಹೋಗೈತೆ. ಕಣ್ಣಲ್ಲಿ ನೀರೆಲ್ಲ ಬಿದ್ದವೆ, ಹಿಂಗೆ ಮನೆ ಕಳಕ್ಕೂ ಆಗಿಲ್ಲ ಅವನಿಗೆ, ಮನೆ ಕರ್ ಕಣ್ಣಿಗೆಲ್ಲ ಮುತ್ತು ಬಿಡ್ತವೆ ಅಂತ ಹೆದರಿಕೆ. ಆ ಪರಿಸ್ಥಿತಿ ನೋಡಿದಾಗ ನಾನು ಯಾಕೆ ಬದುಕಿರ್ಬೇಕು ಇವನ ಈ ಪರಿಸ್ಥಿತಿಲಿ ಇಟ್ಕೊಂಡು ನಾನು ಯಾಕೆ ಇರಬೇಕು ಅನ್ಸ್ಬಿಡ್ತು ನನಗೆ. ಅಷ್ಟು ನೋವು ಆಗ್ಬಿಡ್ತು ಅವತ್ತು, ಮೈಯೆಲ್ಲ ಊದ್ಬಿಟ್ಟಿತ್ತು ಇರ್ಬೆ ಮುತ್ತಿ.
ಸಂಜೆ ನೀವು ಕೆಲಸ ಮಾಡ್ಕೊ ಬಂದಾಗ ಆ ಥರ ಅಂತಿದ್ರು.
ಹಾಂ, ಅವ್ರು ಬಂದು ಎಲ್ಲ ಒರೆಸಿ ಅದೆಲ್ಲ ಬಿಚ್ಚಾಕಿ ಒಂದೊಂದು ಗಂಟು ಇಷ್ಟು ದಪ್ಪ ಇಡೀ ಮೈಯೇ ಊದ್ಬಿಟ್ಟಿತ್ತು ಇಲ್ಲಿ ಪೂರ್ತಿ ರೌಂಡ್.
ಜ್ವರ ಬಂದಿದ್ದ ಸಂಜೆನೇ
ಜ್ವರ ಬಂದ್ಬಿಟ್ಟಿದೆ. ಎರಡು
ಹ್ಮ್
ಇರ್ಬೇಕು
ದಿವಸ ಆಸ್ಪತ್ರೆಗೆ ಕರ್ಕೋಗಿ
ನೋವಿಗೆ.
ಇರ್ಬೇಕು ಕಡ್ದಿರ ಇರ್ಬೇಕು ಕಡ್ದಿರೋದಕ್ಕೆ ನಂಗೆ ಸಂಜೆನೇ ಜ್ವರ ಬಂದ್ಬಿಟ್ಟೆ.
ನೋವಿಗೆ
ಹ್ಮ್
ಅಷ್ಟು ಕಡ್ದು ಅಷ್ಟು
ತಗೊಳಕ್ಕೂ ಆಗಿಲ್ವಲ್ಲ.
ಹ್ಮ್
ಕಡ್ದ್ಬಿಟ್ಟಿದೆ ಇರುವೆ ಅದು.
ಹ್ಞೂ
ಇದೆಲ್ಲಾನು ಹೆಂಗ್ ಸಹಿಸ್ಕೊಂಡ್ರಿ ನೀವು ನಿಜವಾಗ್ಲೂ ಯಪ್ಪ.
ಏನು ಮಾಡೋಂಗಿಲ್ಲ, ದೇವ್ರು ಕೊಟ್ಟಿರೋ ಜೀವನ ಅನುಭವಿಸೋದು,
ಹ್ಮ್. ದೇವ್ರು ಕೊಟ್ಟಿರೋ ಜೀವನ ಅನುಭವಿಸೋದು ಅಂತ ಹೇಳ್ತಾರೆ ಅವರು.
ಇನ್ನೇನು ಮಾಡೋದು. ತಲೆ ಮೇಲೆ ಒಂದು ಹೊರೆ ಆದರೆ, ಒಂದು ತೂಕ ಇದ್ದರೆ ತೂಕ ಆತೈತೆ ತಗೊಳ್ಳಿ ಅನ್ಬೋದು.
ಹ್ಮ್.
ಈಗ ನಂದು ಯಾರಿಗೆ ತಗೊಳ್ಳಿ ಅಂತ ಹೇಳಿದೆ ನಾನು, ಯಾರಿಗೆ ತಗೊಳಕತ್ತೆ? ದೇವರಿಗೆ ವಾಪಸ್ ತಗೊಳಕತ್ತದ. ಈಗ ದೇವ್ರು ನನಗೆ ಕೊಟ್ಟಿರೋದ ದೇವರಿಗೆ ತಗೊಳಕ್ಕಾಗಲ್ಲ, ಆಗೋದಿಲ್ಲ. ಹಂಗೆ ಏನು ಮಾಡೋಂಗಿಲ್ಲ. ಕೊಟ್ಟಿರೋದೇನು ಇರೋದೆಲ್ಲ ಹ್ಯಾಪಿ, ಸಂತೋಷ.
ಹ್ಮ್.
ನನ್ನ ಸಂತೋಷ ನಾನೇ ಹುಡುಕತೀನಿ, ನನ್ನ ಬೇಜಾರ ನನಗೆ ಆತ್ತೆ ಅಂದರೆ ನನ್ನ ಸಂತೋಷ ನಾನೇ ಹುಡುಕತೀನಿ.
ಹ್ಮ್.
ಅವ್ರಿವ್ರು ದೂರ ಹಾಕಲ್ಲ ನಾನು. ಅವ್ರು ಹಂಗಂದ್ರು ಹಿಂಗಂದ್ರು ಅನ್ಕೊಳ್ಳಿ. ಅವರು ತುಂಬ ಬುದ್ಧಿವಂತ ಆದ್ರೆ ಹಂಗೆ ಮಾತಾಡೋಕೆ ಯಾರಾದರೂ ಒಂದು ಸ್ವಲ್ಪ ನೋವು ಅನುಭವಿಸ್ತಾ ಇದ್ರೆ, ನೋವು ಅನುಭವಿಸಿದಾರಾದ್ರೆ ಅಥವಾ ನಮಗೂ ಹಂಗಾದ್ರೆ ಹಂಗತ್ತೆ ಅಂತ ಯೋಚನೆ ಮಾಡ್ತಾರೆ.
ಹೌದು.
ಏನೋ ಗೊತ್ತಿಲ್ಲದೆ ಮಾತಾಡ್ಬೋದು ಅಷ್ಟೇ.
ಓ ಈಗ ಒಂದ್ ಎರಡು ವರ್ಷದಿಂದ ಮೂರು ವರ್ಷದಿಂದ ವ್ಯವಸಾಯ ಎಲ್ಲ ನಾವು ಮಾಡಿಸ್ತೀರಾ? ಹೆಂಗ್ ಮಾಡಿಸ್ತೀರಾ ಜಯರಾಮ್ ಅವರೇ ನೀವೇನೆ?
ಫ್ರೆಂಡ್ಸ್ಗಳು ಬಾರ ಅಂದರೂ ಬರ್ಬೇಕು.
ಹ್ಮ್. ಯಾರ್ಯಾರು ಇದಾರೆ ಫ್ರೆಂಡ್ಸ್ ಕರೀರಿ ನಿಮ್ ಫ್ರೆಂಡ್ಸ್ ಒಂದ್ಸರಿ ನೋಡೋಣ.
ಕರಿಯಮ್ಮ
ಇಷ್ಟು ಜಯರಾಮ್ ಅವ್ರಿಗೆ ಹೆಲ್ಪ್ ಮಾಡ್ತೀರಾ ಅಂತವ್ರ ಫ್ರೆಂಡ್ಸ್ಗಳನ್ನ ನೀವು ಒಂದ್ಸರಿ ಎಲ್ಲರೂ ನೋಡ್ಬೇಕು.
ಕರಿಯಮ್ಮ
ನಮ್ ನಮ್ಮ ಜಯರಾಮ್ ಫ್ರೆಂಡ್ಸ್ ಯಾರ್ಯಾರು ಇದ್ದೀರಾ ಬನ್ನಿ.
ಕರೀರೋ ಮಗಳ, ಎಲ್ಲರೂ ಬರ್ಬೇಕಂತ ಒಟ್ಟಿಗೆ.
ಬಾರವ್ವ.
ಎಷ್ಟ್ ಜನ ಇದ್ದಾರೆ?
ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಜನ ಹೋಗಿರ್ತೀವಿ.
ಮೂರ್ ನಾಲ್ಕು ಜನ ಇದ್ದಾರೆ.
ಕೆಲಸ ಗಿಲ್ಸ ಅಂದರೆ ಮಾಡ್ತಾರೆ, ಏನಾದ್ರು ಹೇಳಿದ್ರು ಮಾಡ್ತಾರೆ.
ಹ್ಮ್.
ಒಂದು ಆಸ್ಪತ್ರೆಗೆ ಹುಷಾರಿಲ್ಲ ಅಂದ್ರೆ ಒಡ್ ಬಂದು ಅವ್ರು
ಅವ್ರು ಮಾಡಿಕೊಡ್ತಾರೆ, ಅವ್ರು
ಕರ್ಕೊಂಡು ಹೋಗ್ತಾರೆ.
ಮಾಡ್ದೇಟಿಗೆ ಬರ್ತಾರೆ, ಕರ್ಕೋತಾರೆ.
ಮಾಡಿಕೊಡ್ತಾರೆ ಅಂತ ನಾನು ಅವ್ರ ಕೈಲಿ ಪುಕ್ಸಟ್ಟೆ ಮಾಡಿಸ್ಕೊಳಕ್ಕೆ ದುಡ್ಡು ಕೊಟ್ಬಿಡ್ತೀನಿ, ದುಡ್ಡು ಕೊಡ್ತೀನಿ.
ಹ್ಮ್. ದುಡ್ಡು ಕೊಟ್ಟು ಮಾಡಿಸ್ತೀರಾ? ಅದೇ ಅಲ್ವಾ ವಿಶ್ವಾಸ ಅನ್ನೋದು.
ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪಾಗೇ ಇರಬೇಕು, ಮಾಮೂಲಿ ಮಾಮೂಲಿಯಾಗೇ ಇರಬೇಕು, ಹಂಗೆ.
ಹ್ಮ್. ಅಪ್ಪ ದುಡ್ಡು ನಿಮಗೆ ಇಂಥ ಒಂದು.
ಹ್ಞೂ ಹ್ಞೂ ಫ್ರೆಂಡ್ಶಿಪ್ ಇದ್ದರೆ ಬೇಕಾದ್ರೆ ಅದೇ ನಂಗೆ ಕೊಟ್ಟಿರ್ತೀನಲ್ಲ ದುಡ್ಡು, ಅದನ್ನೇ ಬೇಕಾದ್ರೆ ನಂಗೆ ಖರ್ಚು ಮಾಡಿಬಿಡ್ಲಿ ಅವರು.
ಹ. ಹ್ಮ್.
ಒಟ್ನಾಗ ನಮ್ಮ ಮನೆಗೆ ಬಂದು ನಂಗೆ ಕೆಲಸ ಮಾಡೋರಾ, ಹೊರಗಡೆ ಏನು ಕೊಡ್ತಾರೆ ಅದೇ ರೀತಿ ಕೊಡ್ತೀನಿ ನಾನು.
ಹ್ಮ್. ಕೊಡ್ತೀರಾ?
ಬನ್ನಿ ಬನ್ನಿ ಕರಿ ಅವನನ್ನು,
ಬನ್ನಿ ಇಲ್ಲಿಗೆ, ನಮ್ ಜಯರಾಮ್ ಅವ್ರ ಹಿಂದೆ ಎಲ್ಲ ಬನ್ನಿ.
ಬಾರ ಮರೆಯ ಅವನೆಲ್ಲ ಕರಿ ಅವರನ್ನು
ಹ್ಮ್.
ಅವನೆಲ್ಲ.
ಹಾ.
ದೀಪಾವಳಿ ಹಬ್ಬ, ದೀಪಾವಳಿ ಹಬ್ಬದ ದಿನ ನಮ್ಮ ಅಕ್ಕ ಭಾವ ಅಕ್ಕನ ಮಕ್ಕಳೆಲ್ಲ ಬಂದಿರು.
ಹ್ಮ್. ಹ್ಮ್.
ನಮ್ಮ ಅಮ್ಮಗೆ ಹುಷಾರಿತ್ತಿಲ್ಲ, ಹುಷಾರಿತ್ತಿಲ್ಲ.
ಹ್ಮ್.
ಮೂರು ಗಂಟೆ ರಾತ್ರಿ, ಮೂರು ಗಂಟೆ ರಾತ್ರಿ ಆಯಿತು.
ಹ್ಮ್.
ನಮ್ಮಮ್ಮ ಫುಲ್ಲು ಸೀರಿಯಸ್ಸು.
ಹ್ಮ್. ಹ್ಮ್.
ಈಗ ಈಗ ದೀಪಾವಳಿ ಹಬ್ಬ ಹೋಯ್ತಲ್ಲ ಆವಾಗ ಅಷ್ಟೊತ್ತಿನಲ್ಲಿ ನಾನು ಹೋಗ್ಲಿಲ್ಲ ನಮ್ಮ ಅಮ್ಮನ ಜೊತೆಯ.
ಹ್ಮ್. ಹ್ಮ್. ಹ್ಮ್.
ನನ್ನ ಹಣ ನಿಮ್ಮ ಮನೇಲೇ ಇರೋಣ, ನೀನು ಬರಬೇಡ ತಿಳಿಲಿ ಅಂದ್ಬಿಟ್ಟು ನಮ್ಮಮ್ಮ ಕಾರಿ ಕಾರಿಗೆ ಕಸ್ಕಂಡು ನನ್ನ ಬೈಕಲ್ಲಿ ಇವರಿಬ್ಬರಲ್ಲಿ ಹೋದರು.
ಹ್ಮ್. ಹ್ಮ್. ಹ್ಮ್.
ಮೂರು ಗಂಟೆ ರಾತ್ರಿ ಅರ್ಕುಗೋಡು, ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ಚಳಿ.
ಹ್ಮ್. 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 ಹ್ಮ್.
ಅಣ್ಣ ನೀನು ಬರಬೇಡ, ನಿಂಗೆ ಆಗೋದಿಲ್ಲ, ನಾನೇ ಕರ್ಕೊಬತ್ತೀನಿ ಬಿಡ್ರಣ್ಣ ಅಂತ ನಮ್ಮಮ್ಮನ ಇವರೇ ಕರ್ಕೋಗಿ ಅಷ್ಟೊಂದು ನಮ್ಮ ಅಕ್ಕನ
ಹಾಕೊಂಡು. ಹ್ಮ್. ಹ್ಮ್. ಹ್ಮ್.
ಅವ್ರ ತಂದೆ ಹತ್ರ ಕಾರ್ ಐತೆ.
ಕರ್ಕೊ ಕರ್ಕೊಬಂತು.
ಅವ್ರ
ಇವ್ರ ತಂದೆ ಹತ್ರ ಕಾರು.
ಹಾಂ
ಹ್ಮ್.
ಅವ್ರ ಹಬ್ಬಕ್ಕೆ ಬಂದರು ಅತ್ತೆ ಮನೆಗೆ,
ಹ್ಞೂ
ಹ್ಮ್.
ಅವ್ರು ಬಂದು ಕರ್ಕೊ ಹೋದ್ರು.
ಕರ್ಕೊಂಡು ಹೋಗಿದ್ರು.
ಹ್ಞೂ ಅಂದರೆ ಇವ್ರು ಇಷ್ಟು ಜನದ ಮಾತು ನಾನು ಕೇಳೋಕ್ಕಲ್ಲ.
ಹ್ಮ್. ಹ್ಮ್ ಹ್ಮ್
ನಾನು ಹೇಳಿದ ಮಾತು ಇವ್ರು ಕೇಳ್ತಾರೆ, ಇವ್ರು ಹೇಳಿದ ಮಾತು ನಾನು ಕೇಳೋದಿಲ್ಲ.
ಹ್ಮ್ ಲೀಡ್ರ್ ಇಲ್ಲಿ ಇರ್ಬೇಕಾದ್ರೆ.
ಹ್ಞೂ ನಾನು ಕೇಳೋಕ್ಕಿಲ್ಲ.
ಹ್ಮ್
ಈಗ ಏನಾರು ಹೇಳ್ತಾರೆ, ಈಗ ಏನಾರು ಒಂದು ಸ್ಟೋರಿಗೆ ಹೊರಡ್ತೀವಿ, ಈಗ ಒಂದು ಅರ್ಕಗೋಡ ಶನಿವಾರ ಅಂತ ಮಲ್ಪಟ್ನ, ಓ ಸುತ್ತಿರೋ ಪ್ಲೇಸೇ ಇಲ್ಲ.
ಹ್ಮ್ ಹ್ಮ್ ಹೋಗ್ತೀರಾ ಜೊತೆಲಿ? ಹ್ಮ್ ಸುತ್ತದಿರೋ ಪ್ಲೇಸ್ ಎಲ್ಲಿ ಬಂದೆ ನೋಡಿ.
ಕಾರ ಕರ್ಕೊ
ಗವಿ ಬೆಟ್ಟ, ಬಿಸ್ಲೆ ಘಟ್ಟ ಅಲ್ಲೆಲ್ಲ ಹೋಯ್ತೀವಿ.
ಹ್ಮ್ ಯಾಕೆ ನಿಮ್ಗೆ ಇವ್ರ ಮೇಲೆ ಅಷ್ಟೊಂದು ಪ್ರೀತಿ? ಅವ್ರೇನ್ ನಿಮ್ ಜೊತೆ ಬರಲ್ಲ, ನಡೆದಾಡಲ್ಲ, ಆ, ಇಲ್ಲ ನೀವು ಅಂದ್ರೆ ತಗೊಂಡ್ ತಿನ್ನಲ್ಲ, ಏನಿಲ್ಲ, ಸುಮ್ನೆ ನೀವ್ ಎತ್ಕೊಂಡ್ ಹೋಗ್ಬೇಕಲ್ವಾ?
ಅಂತ ಭಾವನೆ ನಮಗಿಲ್ಲ, ಭಾವನೆ ಹಂಗಿಲ್ಲ.
ಹ್ಮ್
ಕರ್ಕೋತೀವಿ, ಎಲ್ಲ ತಿರ್ಸಾಡ್ತೀವಿ.
ಹ್ಮ್
ಅವನಿಗೂ ನಮ್ಮಂಗೆ ಇರಂಗೆ ಅನಿಸ್ಬೇಕು ಅವ್ನ ಮನಸ್ಸಿಗೆ, ಆ ರೀತಿ ಮಾಡೋದು ಅವನು.
ಹ್ಮ್ ಎಲ್ಲಾರು ಒಂದು ಬೆಟ್ಟಕ್ಕೆ ಹತ್ಬೇಕು ಅಂದ್ರೆ ಇವ್ರನ್ನೇ ಎತ್ಕೊಂಡ್ ಹತ್ಬೇಕು. ಬೆಟ್ಟಕ್ಕೆ ಹತ್ತೋದೇ ಕಷ್ಟ, ಅದ್ರಲ್ಲಿ ಇವ್ರನ್ನ ಎತ್ಕೊಂಡ್ ಹತ್ಬೇಕು ಅಂದ್ರೆ ಇನ್ನೂ ಕಷ್ಟ ಅಲ್ವಾ?
ಅವ್ನು ನಮ್ಮ ಹಂಗಿದ್ದಿದ್ರೆ ನಮ್ಮ ಕರ್ಕೋತಾನೆ ಅವನು.
ಹ್ಮ್ ಹ್ಮ್
ಅವ ಅವನು ನಾವು ನಾ ನಮ್ಮಂಗೆ ನಾ ನಮ್ಮಂಗೆ ಮಾಡ್ಬೇಕು ಅವನು.
ಹೌದಾ?
ಆ ರೀತಿಯೇ ಇರಬೇಕು, ಒಂದೇ ರೀತಿ ಇರಬೇಕು ನಮ್ಮಂಗೆ.
ಹ್ಮ್ ಒಂದೇ ಕ್ಲಾಸ್ಮೇಟಾ?
ಅಲ್ಲ, ಅವ್ರು ಇವರು ದೊಡ್ಡವರು,
ಎಲ್ಲರೂ ಒಂದೊಂದ್ಸರಿ ಕರ್ಕೊಂಡ್ ಹೋಗ್ತೀರಾ? ಹ್ಮ್ ದೊಡ್ಡವರು
ಅಂದರೆ ಈಗ ಒಟ್ಟು ಈಗ ಏನು
ಎಲ್ಲರಿಗಿಂತ ಇವನೇ ದೊಡ್ಡವನು.
ದೊಡ್ಡವರು.
ಮಾಡ್ತಾರೆ ಅಂದರೆ, ಈಗ ಒಂದು ಬೆಟ್ಟ ಹತ್ಬೇಕು ಅಲ್ವಾ, ಎತ್ಕೊ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಫಸ್ಟು ಸ್ಟಾರ್ಟಿಂಗ್ ಒಬ್ಬ ಇಲ್ಲಿಂದ ಒಂದು ಸ್ವಲ್ಪ ದೂರ, ಆಮೇಲೆ ಅವನು ಇನ್ನೊಬ್ಬ, ಹಂಗೆ ಎಕ್ಸ್ಚೇಂಜು, ಹಿಂಗೆ ಹಿಂಗೆ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡ್ಕೊಂಡು ಎತ್ಕೊ ಕರ್ಕೊ ಹೋಗೋದೇ.
ಹ್ಮ್ ಹ್ಮ್ ಇನ್ನು ಎಕ್ಸ್ಚೇಂಜ್ ಮಾಡ್ಕೋತಾರೆ. ಹ್ಮ್ ಒಂದ್ ಆರ್ ಜನ ಹೋಗ್ತೀರಾ, ಸೊ ಸ್ವಲ್ಪ ದೂರ ಎಲ್ಲ ಒಬ್ಬೊಬ್ರು ಎತ್ಕೋತಾರೆ, ಮಗು ತರ ಎತ್ಕೊಂಡು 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 ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಯಾವ್ದು ಬಿಟ್ಟು ಹೋಗ್ಬೇಕು ಅನ್ಸಿದ್ಯಾ ಅವ್ರನ್ನ ಯಾವತ್ತಾದ್ರೂನು?
ಆ ಮನಸ್ಸೇ ಇಲ್ಲ ನಮಗೆ.
ಕರ್ಕೊಂಡು ಹೋಗ್ ಹೋಗ್ತೀರಾ ಎಷ್ಟೇ ದೂರ ಆದ್ರೂನು?
ಕರ್ಕೊ ಹಾಂ, ನಾವೆಲ್ಲರ ಹೊತ್ತು ಜೊತೆಗೆ ಕರ್ಕೊ ಕರ್ಕೋತೀವಿ ನಾವು.
ಯಾಕೆ ಅವ್ರ ಅವ್ರಿದ್ರೆ ಏನ್ ನಿಮ್ಗೆ ಸ್ಪೆಷಲ್?
ಅದೊಂಥರ ಕಾಮಿಡಿ ಮಾಡ್ತಾರೆ,
ಏನ್ ಕಾಮಿಡಿ ಮಾಡ್ತಾರೆ ಆತರ?
ಹಂಗೆ ಜೋಕ್ಸ್ ಇರುತ್ತೆ ಅವ್ರು ಮಾಡೋದು.
ಆದ್ರೆ ಅದೆಲ್ಲ ಹೇಳಕ್ ಆಗಲ್ಲ, ಬ್ಯಾಚುಲರ್ ಇರುತ್ತೆ. ಎಷ್ಟು ಖುಷಿ ಆಗುತ್ತೆ ನಿಮ್ಗೆ ಸ್ನೇಹಿತರ ಜೊತೆ ಹೊರಗಡೆ ಹೋಗೋದು?
ನಾನು ಇವತ್ತು ಇವತ್ತು ಭಾನುವಾರ ಅಲ್ವಾ, ಇವತ್ತು ಹೋಗಿ ಬಂದಿರೋದ ನಾನು ವಾರ ಇಡೀ ನೆನಪು ಮಾಡ್ಕೊತೀನಿ.
ಹ್ಮ್ ಹ್ಮ್ ಹಾಲಿಡೇ ನೆನ್ಪು ಮಾಡ್ಕೋತೀರ,
ಹ್ಞೂ ಅಷ್ಟೊಂದು ಕಾಮಿಡಿ ಜೋಕ್ಸ್ ಹ್ಯಾಪಿಯಾಗಿರ್ತೀವಿ.
ಹ್ಯಾಪಿ ಆಗಿರ್ತೀರಾ.
ಹಾಂ
ಬೈಕಲ್ಲಿ ಇವ್ರನ್ನ ಕರ್ ಕರ್ಕೊಂಡೋಗಿ ಕೂರಿಸ್ಕೋತೀರಾ, ಮತ್ತೆ ಊಟ ಅಲ್ಲಾದ್ರೆ ಊಟ ಮಾಡಿಸ್ತೀರಾ, ಈ ಬಾತ್ರೂಮು ಟಾಯ್ಲೆಟ್ಗೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ತೀರಾ, ಆ ಥರದೆಲ್ಲ ನೀವೇ ಮಾಡ್ತೀರಾ?
ನಾವು ಊಟ ಮಾಡ್ತೀವಿ, ನಾವೇ ಮಾಡ್ತೀವಿ, ನಮ್ಮ ಅಣ್ಣನ ಥರ ಮಾಡ್ತೀವಿ.
ಹ್ಮ್ ಅಣ್ಣಂತರ ನಿಜವಾಗ್ಲೂ ಅವ್ರಿಗೆಲ್ಲ ಒಂದ್ ದೊಡ್ಡ ಕ್ಲಾಪ್ ಹಾಕ್ಬೇಕು.
ಸರಿ,
ಎಷ್ಟು ಖುಷಿಲಿ ಅವ್ರನ್ನ ಕರ್ಕೊಂಡೋಗಿ ನಮ್ಮ ಅಣ್ಣನ್ ಥರ ಒಡ ಹುಡ್ತವ್ರೆ ಇವತ್ತು ಜೊತೆಲಿ ನೋಡ್ಕೊಳಲ್ಲ ಅಂಥದ್ರಲ್ಲಿ ಇವರೆಲ್ಲ ಇವ್ರು ಯಾರು ಅವ್ರು ಯಾರು, ಇವ್ರಿಗಿಂತ ದೊಡ್ಡವರು ಬೇರೆ ಜಯರಾಮ್ ಅವರು, ಅಂಥದ್ರಲ್ಲಿ ಇವರೆಲ್ಲ ಜೊತೆಲಿ ಕರ್ಕೊಂಡೋಗಿ ಎಲ್ಲೆಲ್ಲೆಲ್ಲ ಹೋಗಿದ್ದೀರಾ ಇಷ್ಟು ದಿನ?
ಪ್ಲೇಸ್ ಎಲ್ಲ ಬಿಡಿ.
ಎಷ್ಟು ವರ್ಷದಿಂದ ಸುತ್ತಿದ್ದೀರಾ ಜಯರಾಮ್ ಅವರೇ?
ನನಗೆ ನಾನು ಸುತ್ತಿದ್ದು ಯಾವಾಗ ಸುತ್ತಕ್ಕೆ ಹಿಡ್ದಿತ್ತು ಅಂದರೆ, ಅದೇ ನಮ್ಮಪ್ಪ ಯಾವಾಗ ತೀರೋಯ್ತು ನಮ್ಮ ಕಾಲಕ್ಕೆ ಹಿಡ್ದೆ, ಆಗ ಫ್ರೆಂಡ್ಸ್ಗಳೇ ನನಗೆ ಮನಸ್ಸಿಗೆ ಸಮಾಧಾನ ಖುಷಿ ಕೊಡೋಕ್ಕೆ ಆವಾಗಲಿಂದ ಶುರುವಾದರು.
ಹ್ಮ್ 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 ಹ್ಮ್
ಯಾವಾಗ ನಮ್ಮ ಮಂಕಾಗಕ್ಕೆ ಹಿಡ್ದೆ ಆಗಿಂದ ಹೊರಗಡೆ ಕರ್ಕೊ ಹೋಗೋಕ್ಕೆ, ಇಂಥ ಪ್ಲೇಸ್ ಗೊತ್ತು ಬಾರಣ್ಣ ಅದು ಚೆನ್ನಾಗೈತೆ ಅಂತ ಇವ್ರುಗಳು ಕರ್ಕೋಗಿ ನನಗೆ ಆಗ ಇವ್ರು ಕರ್ಕೋಗಿ ಪಾಠ ಮಾಡೋರಲ್ಲ, ಅವ್ರು ಎಲ್ಲೆಲ್ಲಿ ಕರ್ಕೋಗಿ ಎಲ್ಲ ನೋಡಿದ್ನಲ್ಲ, ನನಗೆ ಅವ್ರು ಇವ್ರು ಕರ್ಕೋಗಿರೋ ಪ್ಲೇಸಲ್ಲಿ ಎಲ್ಲರಿಗಿಂತ ಯಾವ್ದು ಇಷ್ಟ ಆ ಪ್ಲೇಸಿಗೆ ಇವರನ್ನು ನಾನೇ ಕರ್ಕೋತೀನಿ.
ಹ್ಮ್ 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 ನೀವು ಕರ್ಕೊಂಡು
ಹ್ಞೂ.
ಹ್ಞೂ ನಾನು ಒಳ್ಳೇದಾಗಿದ್ಕಿಂತವ ನನ್ನ ಜೊತೆ ಇರೋರು ಬೆಳಿಬೇಕು.
ಹ್ಮ್
ನಾನೇ ನನಗೆ ಲೈಫ್ ಐತೆ ಇಲ್ವೋ ಗೊತ್ತಿಲ್ಲ, ಇವ್ರಿಗೈತೆ.
ಹ್ಮ್ ಹ್ಮ್
ನಾನು ಇಲ್ದವರು ನನ್ನ ನೆನಪು ಮಾಡ್ಬೇಕು ಮುಂದಕ್ಕೆ, ಅದೊಂದು ಆಸೆ ನನ್ನ ಬಯಕೆ.
ಹ್ಮ್ ಇಲ್ಲ, ಹಂಗಂತ ಹೇಳ್ಬೇಡಿ, ನೀವು ಇರ್ತೀರಾ, ಚೆನ್ನಾಗಿರ್ತೀರಾ.
ಅವ್ರ ಮನ್ಸಲ್ಲಿ ಇರೋಂಗಿರ್ಬೇಕು ನಾವು.
ಹ್ಮ್ ಹೌದು, ಇದ್ದೇ ಇರ್ತೀರಾ ನೀವು, ಒಳ್ಳೆ ಫ್ರೆಂಡ್ಶಿಪ್ ಅಲ್ವಾ?
ಹ್ಞೂ ಅವ್ರಿಗೆ ಕಣ್ಣಿಗೆ ಕಾಣ್ದವ್ರಿಗೆ ಅವ್ರ ಮನ್ಸಲ್ಲಿ ನೆನಪು ಮಾಡ್ಕೋಬೇಕು ಯಾವತ್ತು.
ಹ್ಮ್ ಹ್ಮ್
ಓ ನಮ್ಮ ಅಣ್ಣ ಇದ್ದಾಗ ಹಿಂಗೆ ಮಾಡೋದು, ಹಿಂಗೆ ಬೈಯೋದು, ಜಯರಾಮಣ್ಣ ಅನ್ನಂಗೆ ಇರಬೇಕು.
ಹ್ಮ್ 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 ಇರ್ಬೇಕು ಅಂತ. ಹ್ಮ್ ಖುಷಿ ಆಗುತ್ತೆ.
ನಾನು ಇಲ್ದವರು ಒಂದಲ್ಲ ಒಂದಿನ ನೆನೀತಾನೆ.
ಹ್ಮ್ ಸಿದ್ದರಾಮಯ್ಯ ಅವ್ರನ್ನೆಲ್ಲ ಭೇಟಿ ಮಾಡಿದ್ರಾ?
ಫಸ್ಟು ಸಿ ಎಮ್ ಆಗಿದ್ರಲ್ಲ, ಆಗ ಒಂದು ಸತಿ ಹೋಗಿ ಬಂದಿದ್ದೆ.
ಹ್ಮ್ ಅಂದ್ರೆ ಫಸ್ಟ್ ಹೋಗಿದ್ರಿ ಎರಡ್ ಸಾವಿರದ ಹದಿಮೂರರಲ್ಲಿ.
ಹಾಂ ಹಾಂ ಹದಿಮೂರರಲ್ಲಿ ಆಗ ಹೋಗಿದ್ದೆ.
ಹ್ಮ್
ಒಂದು ಲಕ್ಷ ಕೊಟ್ಟಿದ್ರು.
ಒಂದ್ ಲಕ್ಷ ಕೊಟ್ಟಿದ್ರು.
ಒಂದು ಲಕ್ಷ ಕೊಟ್ಟಿರೋ ಆ ದುಡ್ಡು ಏನು ಮಾಡಲಿಲ್ಲ.
ಹ್ಮ್
ನಮ್ಮಮ್ಮಗೆ ಚೈನ್ ತಂದು ಹಾಕ್ಕೊಟ್ಬಿಟ್ಟೆ.
ಹ್ಮ್ ಹ್ಮ್ ಪಾಪ ಅವ್ರಿಗೆ ಎಷ್ಟು ಪ್ರೀತಿ ಇತ್ತು.
ಏ ಒಂದು ನಮ್ಮಮ್ಮಗೆ ಒಂದು ಚೈನ್ ತಂದು ಹಾಕ್ಕೊಟ್ಬಿಟ್ಟೆ.
ಹ್ಮ್
ಹಾಂ, ಮಂಗಲ ಚೈನ್ ಒಂದು ನಮ್ಮಮ್ಮಂದು. ಏ ಅಪ್ಪ ಇದ್ದರು ಅಪ್ಪ ಇದ್ದರು ನಾನು ಚೈನ್ ತಂದು ಹಾಕ್ಕೊಟ್ಟೆ.
ತಂದೆ ಇದ್ರ ಅವಾಗ? ಅಪ್ಪ ಇದ್ರು.
ನಮ್ಮಮ್ಮನ ಈಗ ನಮಗೂ ಗಂಡು ಮಕ್ಳು ಅಂದರೆ ನನಗೂ ಒಂದು ಬೈಕು ಕಾರು ಆಸೆ ಇದ್ದಂಗೆ ನಮ್ಮಮ್ಮಗೂ ಒಂದು ಚೈನು ಅಂದ್ರೆ ಭಾಳ ಆಸೆ ಇತ್ತು, ತಂದು ಕೊಟ್ಬಿಟ್ಟೆ.
ಹ್ಮ್ ಏ
ಈಗ ನಾನು ತಿರ್ಗಾಡಂಗಿದ್ರೆ ನನಗೆ ಬೈಕ್ ಕೇಳಿದ್ರೆ ಅವ್ರು ತಂದು ಕೊಡ್ತಿದ್ದಲ್ವ.
ಹ್ಮ್
ಈಗ ನಾನು ತಿರ್ಗಾಡೋಕ್ಕೆಲ್ಲ, ಈಗ ನಾನು ಕೇಳಿದ ಮೊಬೈಲ್ನೇ ತಂದು ಕೊಡ್ತಾರೆ. ತಂದು ಕೊಡ್ದವ್ರು ಅವರು ಇವ್ರು ದೊಡ್ಡವರು ಏನಾರು ಸಿಕ್ಕಿದಾಗ ಅವ್ರ ಪರಿಚಯದ ಮಾತಾಡಿಸ್ದಾಗ ನಂಗೆ ಏನು ಬೇಡ, ನನ್ನ ಮಗನಿಗೆ ಒಂದು ಮೊಬೈಲ್ ಕೊಡಿಸಿ ಅಂತ ಹೇಳಿರೋದು ಉಂಟು ನಮ್ಮಮ್ಮ.
ಮೊಬೈಲ್ ಹ್ಮ್ ಹ್ಮ್ ಹ್ಮ್
ಅಂಥದ್ದು ನಮ್ಮಗೆ ಚಿನ್ನ ತಂದು ಹಾಕೋದೇನು, ನಮ್ಮಮ್ಮಗೆ ನಂಗೆ ಅದು ದೊಡ್ಡ ವಿಷಯದ ಅಕ್ಕನೇ ಅಲ್ಲ ಅದು.
ದೊಡ್ಡ ವಿಷಯ.
ಅಮ್ಮ ಕೊ ಒಂದು ಲಕ್ಷ ಕೊಟ್ಟರು ಸಿದ್ದರಾಮಯ್ಯರು.
ಹ್ಮ್
ಅವ್ರು ಏನೇ ಸಿದ್ದರಾಮಯ್ಯರು ಅಷ್ಟು ರುಪ್ಪಾಗಿ ಮಾತಾಡಿದ್ರು ಅವ್ರದ್ದೊಂದು ಮಾತು ಕಂಡೀಷನ್ ಐತಲ್ಲ, ರುಪ್ಪು ಮಾತ್ರ.
ಹ್ಮ್
ಅವರು ಇವರು ಅನ್ನಕ್ಕಲ್ಲ, ನೀವು ಒಂದೇ ನಾನು ಒಂದೇ, ಹಾಂ ಎಲ್ಲರಿಗೂ ಒಂದೇ.
ಹ್ಮ್ ಹೌದು.
ಅವ್ರು ಹೋದಾಗ ಅವ್ರ ಜೊತೆ ಇರೋರು ನೆಗ್ಲೆಕ್ಟ್ ಮಾಡಿದ್ರು.
ಹ್ಮ್
ಅವ್ರು ಬಂದು ಫಸ್ಟು ಹ್ಞೂ ಏನಮ್ಮ ಏನು ರೀ ಅವ್ರಿಗೆ ಏನಂದ್ರಿ ಅಂದರು ಅವರ ಪಿ ಎಗೆ.
ಹ್ಮ್
ಸರ್ ಹಿಂಗೆ ಹಿಂಗೆ ಅಂದ್ರೆ ಓದಿದ್ರು. ಏ ಕೊಟ್ಟು ಕಳಿಸ್ರಿ, ಯಾರ್ಯಾರಿಗೆ ಏನೇನೋ ಮಾಡ್ತೀರಿ ಕೊಡಿರಿ ಅಷ್ಟೇ ಹೇಳಿದ್ದವರು.
ಹ್ಮ್ ಅಂದ್ರ ಹ್ಮ್
ನನಗೆ ಅವ್ರ ಮೇಲೆ ಮಾತ್ರ ತುಂಬ ಅಭಿಮಾನ ಸಿದ್ದರಾಮಯ್ಯ ಮೇಲೆ.
ಅಭಿಮಾನ ಇದೆ ಸಿದ್ದರಾಮಯ್ಯ ಅವ್ರ ಮೇಲೆ.
ಹ್ಞೂ ನಮ್ಮ ಪಕ್ಷ ಹೊಗಳ್ತಲ್ಲ, ನಮ್ಮ ವ್ಯಕ್ತಿ ಹೊಗಳುತ್ತೆ, ವ್ಯಕ್ತಿ
ಹ್ಮ್ ಅದು ವ್ಯಕ್ತಿನ ಹೊಗಳ್ತಾ ಇದೆ.
ಯಾಕೆ ಹೊಗಳ್ತೀನಿ ಅಂದರೆ,
ಕೇಳಿದೆ ಹಂಗೆ ಅವ್ರದ್ದು ಅಭಿಮಾನ ಐತೆ.
ಹೋಗಿದ್ದೀನಿ ಯಾವಾಗ ನಮ್ಮ ಯಜಮಾನ್ರು ಸತ್ತ ಮೇಲೆ ಬಿ ಜೆ ಪಿ ಕ ಬಿ ಜೆ ಪಿಲಿ ಗೆದ್ದಿರಲ್ಲ, ಮತ್ತು ಹಾಂ ಬಸವರಾಜ ಬೊಮ್ಮಾಯಿ ಮತ್ತು ಇನ್ನೊಬ್ರು ಅವ್ರಿಗಿಂತ ಫಸ್ಟ್ ಒಬ್ರು ಇದ್ರಲ್ಲ, ಹ್ಞೂ ಯಡಿಯೂರಪ್ಪ, ಅವ್ರು ಎರಡು ಜನ ಹತ್ರ ಹೋಗಿದ್ದೀನಿ ನಾನು.
ಹ್ಮ್ ಸರಿ. ಹ್ಮ್ ಯಡಿಯೂರಪ್ಪ. ಹ್ಮ್ ಹ್ಮ್ ಹ್ಮ್
ಹೋಗಿ ಕಣ್ಣೀರೆಲ್ಲ ಹಾಕಿದ್ದೀನಿ, ಸ ಏನಾದ್ರು ಸಹಾಯ ಮಾಡಿ ನನಗೆ, ನಂಗೆ ಇರೋ ಬದುಕೋಕೆ ಆಯ್ತಿಲ್ಲ ಅಂತ ಎಲ್ಲ ಕೇಳಿದ್ದೆ. ಅವ್ರು ಇಲ್ಲಿವರೆಗೂ ಹೋಗಿ ಅಮ್ಮ ನಿಮಗೆ ಮಾಡಿಕೊಡ್ತೀವಿ ಅಂದರೆ ಇವತ್ತು ನನಗೆ ಒಂದು ಚು ಉಗುರು ಕಣ್ಣಷ್ಟು ಮಾಡಿಲ್ಲ ಮೇಡಮ್,
ಮಾಡಿಲ್ಲ ಮಾಡಿಲ್ಲ
ಮಾಡ್ಲಿಲ್ಲ.
ಮಾಡಿಲ್ಲ. ನಾನು ಬೇಕಾದ್ರೆ
ಮಾಡಿಲ್ಲ.
ಹ್ಮ್
ಎಲ್ಲಿ ಹೇಳ್ತೀನಿ. ಮತ್ತು ಅಪ್ಪರ ರಂಜ ಹತ್ರ ಹೋಗಿ ಕಾಲು ಕಟ್ಕೊಳಕ್ಕೆ ಹೋಗಿದ್ದೀನಿ.
ಹ್ಮ್
ಇವನ್ನ ಕೆಳಗಡೆ ಕೂರಿಸ್ಬಿಟ್ಟು ಕಾಲು ಸಹ ಕಟ್ಕೊಳಕ್ಕೆ ಹೋಗಿದ್ದೀನಿ ಮೇಡಮ್.
ಮಾಡೋರು ಹತ್ರ ಮಾಡೋಲ್ಲ.
ಐನೂರು ರೂಪಾಯಿ ಕೊ ದುಡ್ಡು ಕೊಡೋಕೆ ಬರೋಕೆ ನಾನು ಐನೂರು ರೂಪಾಯಿ ಕೊಡೋದಾರೆ ನಮ್ಮೂರಲ್ಲಿ ಮನೆಗೆ ಒಂದೊಂದು ರೂಪಾಯಿ ಅಂದರೂ ಐನೂರು ರೂಪಾಯಿ ನಂಗೆ ಸಾವಿರ ರೂಪಾಯಿ ದುಡ್ಡು ಆಯ್ತಿತ್ತು ನನಗೆ.
ಐನೂರು ರೂಪಾಯಿ ಕೊಡಕ್ ಬಂದಿದ್ರಾ?
ನಾನು ಐನೂರು ರೂಪಾಯಿಗಾಗಿ ಬಂದಿಲ್ಲ, ನನ್ನ ಜೀವನ ಮುಂದಕ್ಕೆ ನನ್ನ ಮಗ ಸಾಕಷ್ಟು ನನಗೆ ಮಾಡಿಕೊಡಿ, ನಿಮ್ಮ ಕೈಯಿಂದಲೂ ಬೇಡ, ಸರ್ಕಾರದಿಂದ ಏನು ರೂಟ್ ಐತೆ ಅದ್ರಲ್ಲಿ ಮಾಡಿಕೊಡಿ ಅಂತಲೂ ಕೇಳಿದ್ದೀನಿ, ಮಾಡಿಲ್ಲ ನಮಗೆ.
ಅವರು ಮೇಡಮು ಏನು ಅಂತ ಗೊತ್ತಿಲ್ಲ, ನಾನು ಭಾಳ ಅಬ್ಸರ್ವ್ ಮಾಡಿದ್ದೀನಿ.
ಮಾಡ್ಲಿಲ್ಲ.
ಬಡವ್ರು ಕಂಡ್ರೆ ಒಬ್ಬೊಬ್ಬರು ಜನ ದುಡ್ಡಿಗೆ ಅಳಿಯೋಕೆ ನೋಡ್ತಾರೆ. ನಾನು ಸುಮಾರು ನೋಡ್ಬಿಟ್ಟೀನಿ.
ಹ್ಮ್ ಹ್ಮ್ ಹೌದು.
ನಾನು ಅವ್ರು ಎಷ್ಟೇ ದುಡ್ಡು ಕೊಡೋಕೆ ಬಂದ್ರು ಬೇಕಾದ್ರೆ ಒಂದು ಪಕ್ಷ ನೀಟಾಗಿದ್ರು ಬೇಕಾದ್ರೆ ಕೊಡಲಿ, ಇಸ್ಕೊಬಿಡ್ತೀನಿ.
ಹ್ಮ್ ಹ್ಮ್
ನಾನು ಈ ಪರಿಸ್ಥಿತಿ ಇಸ್ಕೊಂಡ್ರೆ ಅವ್ರು ಏನು ಥಿಂಕ್ ಮಾಡಿ ನನ್ನ ಹೊಟ್ಟೆ ಉರ್ಕಂಡೆ ನನಗೆ ಕೊಡ್ತಾರೆ, ಒಪ್ಕೊತೀನಿ.
ಹ್ಮ್
ಅದೇ ನನಗೆ ಅದು ಇಷ್ಟ ಆಗಲ್ಲ.
ಹ್ಮ್
ಮಾನವೀಯತೆಯಿಂದ ಬದುಕಬೇಕು. ನನ್ನ ನಾನು ನನಗೂ ನಾನು ಒಬ್ಬರಿಗೆ ಕಷ್ಟ ಆದರೆ ನಾನು ಒಂದು ನೂರು ರೂಪಾಯಿ ಕೊಡೋದಕ್ಕೆ ಐವತ್ತು ರೂಪಾಯಿ ಆದರೂ ಕೊಡ್ತೀನಿ.
ಹ್ಮ್ ಹ್ಮ್
ಹಂಗಂಗೆ ಹೆಲ್ಪ್ ಮಾಡಬೇಕು, ಜನಗಳು ಖುಷಿ ಆಗ್ಬೇಕು. ಅದ ಬಿಟ್ಟು ಆ ಎಮ್ ಎಲ್ ಎಗಳು ಆ ರೀತಿ ಎಲ್ಲ ನಡ್ಕಂಡ್ರೆ ಅವ್ರಿಗೆ ನಿಜವಾಗ್ಲೂ ಅವರ ಇರೋ ಸ್ಥಾನಕ್ಕೆ ವ್ಯಾಲ್ಯೂ ಐತಾ?
ಬೇಜಾರು. ಹೌದು.
ಪೊಲೀಸ್ನವರು ಎಲ್ಲ ಮಾತಾಡ್ಕೊಂಡು ಸಾವಿರ ಸಾವಿರ ರೂಪಾಯಿ ಮಾಡಿಬಿಟ್ಟು ನನಗೆ ಪೊಲೀಸ್ನವರು ಕೊಟ್ಕಳ್ಸಿರು.
ಹ್ಮ್
ಅಮ್ಮ ಪಾಪ ಅಲ್ಲಿಂದ ಕೊಡಗಿಂದ ಬಂದಿದ್ನಿ ಅಂತ.
ಹ್ಮ್
ಅದೇ ಅವ್ರು ಮಾಡಲಿಲ್ಲ, ನನಗೆ ಒಬ್ಬರು ಮಾಡಲಿಲ್ಲ, ಅವರು ಮಾಡಲಿಲ್ಲ.
ಹ್ಮ್ ಮಾಡ್ಲಿಲ್ಲ.
ಬಸವರಾಜ ಬೊಮ್ಮಾಯಿನೂ ಮಾಡಲಿಲ್ಲ, ಇವರು ಯಡಿಯೂರಪ್ಪರು ಒಬ್ಬರು ಒಂದು ರೂಪಾಯಿ ಮಾಡಲಿಲ್ಲ ಮೇಡಮ್.
ಯಡಿಯೂರಪ್ಪ ಅವರು ಮಾಡ್ಲಿಲ್ಲ.
ನನ್ನ ಮಗಳು ಮದುವೆ ಮಾಡಿದ್ದೀನಿ, ಸಾಲದಕ್ಕೆ ನಂಗೆ ದುಡ್ಡು ಸ್ ತೀರ್ಸೋಕ್ಕಾಗಿಲ್ಲ. ಯಾರೋ ಹೇಳಿರು ಹಿಂಗೆ ಹೋಗ್ಬಿಡು ಅವ್ರು ಏನಾರು ಸಹಾಯ ಮಾಡ್ತಂತ ಕೇಳಿದ್ಕೆ ಒಂದು ರೂಪಾಯಿ ನನಗೆ ಹೆಲ್ಪ್ ಮಾಡಲಿಲ್ಲ. ನನಗೇನೋ ಕೇವಲ ನಾನು ಒಂದು ನೊಣದ ಲೆಕ್ಕನೂ ಇಲ್ಲ ಅವರಿಗೆ. ಆ ರೀತಿ ನನ್ನ ಕಂಡು ಕಳಿಸಿದ್ರು.
ಹ್ಮ್ ಏನಾದ್ರು
ಮುಂದ್ಗಡೆ ಪಬ್ಲಿಕ್ಕೆಲ್ಲ ಅವ್ರ ಮುಂದ್ಗಡೆ ಎಲ್ಲ ಹೋಗಿ ಎದುರುಗಡೆ ಹೇಳ್ತೀನಿ, ನಾನು ಬಂದಿತ್ತಿಲ್ವ ಸರ್ ನಿಮ್ಮ ಹತ್ರ, ನಾನು ಎಷ್ಟು ಕಣ್ಣೀರು ಬಿಟ್ಟಿದ್ದೀನಿ ನನ್ನ ಮಗನ ಎತ್ತಿಗೆ ಬಂದು.
ಹ್ಮ್
ಅವ್ರ ಹತ್ರ ಹೋಗೋಗ ಮೇಡಮು ಇವನಿಗೆ ಹನ್ನೆರಡು ಗಂಟೆ ಆಯಿತು, ಹೊಟ್ಟೆ ಹಸುವು, ಅಲ್ಲೆಲ್ಲೂ ಹೋಟ್ಲು ನಂಗೆ ಗೊತ್ತಿಲ್ಲ ಹೋಟ್ಲು. ಇವನು ಸುಸ್ತಾಗ್ಬಿಡ್ತು. ಸುಸ್ತಾಗಿ ಹಿಂಗೆ ಹಗಲ ಮೇಲೆ ಹಿಂಗೆ ಬಿದ್ದು ಬಿದ್ದಿರು. ಅನ್ನನ ಅಲ್ಲೊಂದು ಆರ್ ಸಿ ಸಿ ಮನೆ ಇತ್ತು. ಅಮ್ಮ ಒಂದು ಕನ್ನ ಅಮ್ಮ ಹಿಂಗೆ ಕೇಳಿತು, ಅಮ್ಮ ಅಮ್ಮ ಅವಂಗೂ ಕನ್ನ ಕೊಡಿಯಮ್ಮ ನಮ್ಮ ಮಗಿಗೆ ಅಂತ ಕೇಳ್ದೆ. ಅದೊಂದು ಮಾತಾಡೋಕೆ ಮಾತ್ರ ಕಣ್ಣೀರು ಬರ್ತಾವೆ ನನಗೆ. ಕೇಳುವಾಗ ಹೋಗಿ ಅಮ್ಮ ಈ ಮನೆಯೆಲ್ಲ ಮುಂದಕ್ಕೆ ಹೋಗಿ ಅಂದರು. ಆಮೇಲೆ ಅಮ್ಮ ನಿಮ್ದು ಅಮ್ಮ ನನ್ನ ಬಗ್ಗೆ ಮಗ ಅಂತ ಮಗ ಮೀಸೆ ಬಂದವ ಎಂಥ ಮಗ ಅಂದರು. ಅಮ್ಮ ನಮ್ಮದು ಕೊಡಗು, ನಾನು ಹಿಂಗೆ ಬಂದಿದ್ದೆ, ನಿಮ್ಮ ದಮ್ಮ ಕೈ ಮುಗಿತೀನಿ, ಇಷ್ಟೇ ಇಷ್ಟು ಅನ್ನ ಕೊಡಿ ಅಮ್ಮ, ನನಗೆ ಬೇಡ, ಅವ್ನಿಗೆ ಸುಸ್ತಾಗ್ಬಿಟ್ಟೈತೆ ತಿರ್ಗಾಡಕ್ಲ ಅನ್ನೋತ್ತಿಗೆ ಅಮ್ಮ ಚಿಟಿಗೆ ಕಂಡಿಲ್ಲಿ ಗಾಜಲ್ಲಿ ನೋಡಿದರು. ನೋಡ್ಬಿಟ್ಟು ರೋ ಜೇಟಿಂದ ಈಚೆಗೆ ತಾರ್ ರೋಡಿಗೆ ತಂದು ಕೊಟ್ಟರು ಒಂದು ಪ್ಯಾಸ್ಟ್ಲಿಕ್ಕಿಗೆ ಅನ್ನ ಸಾರು ಎರಡನ್ನೂ ಪ್ಯಾಸ್ಟ್ಲಿ ಕೊಳಿಗೆ ಹಾಕಿ ತಂದು ಬಿಟ್ಕೊಟ್ರು. ಆಮೇಲೆ ಅಲ್ಲೇ ಕೂರ್ಸ್ಕೊಬಿಟ್ಟು ತಿಂತಿದ್ದೆ. ನೀರೈತಾ ಕುಡಿಯೋಕೆ ಇಲ್ಲ, ಅಮ್ಮ ಒಂದಿಷ್ಟು ನೀರು ಕೊಡಿ ಅನ್ನೋದಕ್ಕೆ ಪ್ಯಾಸ್ಟ್ಲಿಕಲ್ಲಿ ನೀರು ಕೊಟ್ಟರು. ಪ್ಯಾಸ್ಟ್ಲಿಕ್ಕಳು ಅದಕ್ಕೆ ನೀರು ಕೊಟ್ಟಿತ್ತು, ಆ ಪ್ಯಾಸ್ಟ್ಲಿಕಲ್ಲಿ ಕುಡ್ಸೋಕ್ಕಾಯ್ತಿದೆ. ಆ ಅಮ್ಮನಿಗೆ ಏನು ಅನ್ನಿಸ್ತಾ ತಿನ್ನಿಸ್ತಾ ಕೂತಿದ್ದೆ ತಾರ್ ರೋಡು ತಿನ್ನಿಸ್ತಾ ಕೂತಿದ್ದೆ. ಅಮ್ಮನಿಗೆ ಏನು ಅನ್ನಿಸ್ತಾ ದೇವ್ರ ಮನ್ಸು ಏನು ಕೊಟ್ಟನು. ಆಗ ಬಂದು ಅಮ್ಮ ಬನ್ನಿ ಒಳಗಡಿಕೆ ಅಂದರು. ಆಗ ಜೇಟಿಂದ ಒಳಗಡಿಕೆ, ಮನೆ ಒಳಗಲ್ಲ ಜೇಟಿಂದ ಒಳಗಡೆ ಕರೆದ್ರು. ತಾರ್ ರೋಡಲ್ಲಿ ತಿನ್ನಿಸ್ತಾ ಇದ್ನಲ್ಲ ಆಗ. ಆ ಕರ್ಕೋಗಿ ನನಗೊಂದಿಷ್ಟು ಅನ್ನ ಕೊಟ್ಟು ಆಗ ಮಗಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ, ನಾನು ಕಳ್ಳರುಗಳು ಹಿಂಗೆಲ್ಲ ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ಅಮ್ಮ, ಅದರಿಂದ ನಾನು ಹಿಂಗೆ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ ಅಂತ.
ಹೌದೌದು, ಕಳ್ಳರು ಈ ಥರ ಇರ್ತಾರೆ. ಹ್ಮ್
ಆಗ ಅವಮ್ಮ ನಾನು ಅಳ್ತಾ ಹೊತ್ಕೊಂಡು ಅನ್ನ ತಿನ್ನಿಸ್ತೈತಿ ನಿಜ, ರೋಡಲ್ಲಿ ಕೂತ್ಕೊಂಡು ನನಗೆ ದೇವ್ರು ಇಂಥ ಪರಿಸ್ಥಿತಿ ಕೊಟ್ಬಿಟ್ನಲ್ಲ, ನಾನು ಏನು ಕರ್ಮ ಮಾಡಿದ್ದೆ, ಈ ನನ್ನ ಕಷ್ಟ ಇಲ್ಲಿಗೆ ಪರಿಹಾರ ಆಗಲಿ, ಅಂಥ ಶತ್ರುಗೂ ಕೊಡೋದು ಬೇಡ ಅಂತ ಜಾನ ಮಾಡ್ಕೊ ಅಳ್ತಾ ಕೂತ್ಕೊಂಡು ಅಳಿಸ್ತಾ ತಿಂತ ಕೂತಿದ್ದೆ. ಆಗ ಅಮ್ಮ ಕರೆದು ನನಗೆ ಊಟಕ್ಕಿಕ್ಕಿ, ಆಗ ಮಗನಿಗೆ ಊಟಕ್ಕಿಕ್ಕಿ ಒಂದು ಗಂಟೆ ಅಮ್ಮ ಮಾತಾಡಿ ನಮ್ಮ ಆಧಾರ್ ಕಾರ್ಡು ವೋಟಿಂಗ್ ಕಾರ್ಡೆಲ್ಲ ನೋಡಿ ನಾವು ನಿಜವಾಗ್ಲೂ ಕಳ್ಳರು ಅಂತ ತಿಳ್ಕೊಂಡಿದ್ದೆ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಅಂತ. ಆಗ ಅವು ಅಮ್ಮ ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಒಂದು ಕೆ ಜಿ ಖಾರ ಸೇವೆ ಕೊಟ್ಟು ಖಾರ, ಆ ಖಾರ ಅವ್ರ ಗಂಡ ಫ್ಯಾಕ್ಟ್ರಿಗೆ ಹೋಗಾರಂತೆ, ನಮ್ಮ ಯಜಮಾನ್ರು ಅದ್ರಲ್ಲಿ ಇರೋದಮ್ಮ ಫ್ಯಾಕ್ಟ್ರಿಲಿ ಅಂತ ಆಗ ಕೊಟ್ಟು ಕಳಿಸಿದ್ರು. ಆ ಅನ್ನನ ನಾನು ಇವತ್ತು ನಾನು ಸಾಯೋ ಗಂಟ ಅನ್ನ ಮರೆಯೋಕ್ಕಾಗೋದಿಲ್ಲ ನನಗೆ ಅವತ್ತು.
ಅಮ್ಮ ಯಾರೇ ಒಂದು ಸಣ್ಣ ಸಹಾಯ ಮಾಡಿದ್ರು ಪ್ರತಿಯೊಂದನ್ನು ನೆನಪಿಟ್ಕೊಂಡು ಹೇಳ್ತಾರೆ.
ನಮ್ಮ ಅಮ್ಮನ ಜೊತೆ ಮಾತಾಡೋದು ಕಡಿಮೆ. ಏನು ಹಂಗೆ ಮನಸ್ಸಿಂದ ನೋವು ಅಮ್ಮನ ಜೊತೆ ಹೇಳೋಕ್ಕಲ್ಲ ನಾನು.
ಹ್ಮ್
ಹೇಳೋದು ಇಲ್ಲ, ಹೇಳೋದು ಇಲ್ಲ,
ಇನ್ನು ಅವರು ಯೋಚನೆ ಮಾಡ್ತಾರೆ, ಬೇಜಾರ್ ಮಾಡ್ಕೋತಾರೆ ಅಂತ ಹೇಳಕ್ ಹೋಗಲ್ಲ.
ನಾನು ಹೇಳಕ್ಕೆ ಹೋಗಲ್ಲ, ಹೇಳಕ್ಕೆ ಹೋಗೋದಿಲ್ಲ.
ಹ್ಮ್. ಈಗ ನಿಮ್ಗೆ ಬದುಕಿಗೆ ಏನ್ ದಾರಿ ಅಮ್ಮ? ಇನ್ನು ಮುಂದೆ ಏನ್ ಮಾಡ್ತಾ ಇದ್ದೀರಾ? ನಿಮ್ಗೆ ಎಷ್ಟು ಜಮೀನಿದೆ, ಏನ್ ಮಾಡ್ತಿದ್ದೀರಾ ಅಮ್ಮ?
ನಮಗೆ ಎರಡು ಎಕರೆ ಇಪ್ಪತ್ತು ಸೆಂಟ್ ಜಮೀನೈತೆ.
ಹ್ಮ್.
ಅದರಲ್ಲಿ ಚಿಕ್ಕ ಚಿಕ್ಕ ಮಾವನಿಗೆ ಒಂದು ಎಕರೆ ಹತ್ತು ಸೆಂಟ್ ಹೋಯ್ತೈತೆ.
ಯಾವ್ದಿದೇನಾ ಇದು? ಹ್ಮ್.
ಚಿಕ್ಕ ಮಾವನ ನಮಗೆ ನಾಲ್ಕು ಜನ ಮಕ್ಕಳು ನಮ್ಮ ಮಾವನಿಗೆ.
ಎಲ್ಲ ನಾನು ಬರ್ಬೇಕು, ಕೊಡಬೇಕು, ಬರ್ತೇನೆ.
ಹ್ಮ್.
ಅದರಲ್ಲಿ ಕಾಲು ಕಾಲು ಎಕರೆ ಬರ್ಬೋದು, ಪಾಲ ಪಾಲ ಬೇಕು ಒಂದು ಸೆಂಟಲ್ಲಿ ಆಗಬೇಕು.
ಹ್ಮ್. ಅಂದ್ರೆ ಒಂದ್ ಎಕರೆ ಹತ್ತು ಸೆಂಟಲ್ಲಿ ಮತ್ತೆ ನಾಲ್ಕು ಪಾಲಾಗ್ಬೇಕು. ಹ್ಮ್.
ಅದರಲ್ಲಿ ನಮ್ಮ ಚಿಕ್ಕ ಮಾವನ ಮನೆಯವರು ಮಾರ್ತೀವಿ ಅಂತ ಹೇಳ್ತವ್ರೆ.
ಹ್ಮ್.
ಅದಕ್ಕೆ ಅದೊಂದು ಎಕರೆ ತಗೊಳ್ಳೋಣ ಅಂತ ತಗೊಳ್ಳೋಣ ಅಂತ ಪರದಾಡ್ತಾಯಿದೀವಿ.
ಒಂದ್ ಎಕರೆ ನೀವು ತಗೊಳ್ಳೋಣ ಅಂತ. ಹ್ಮ್.
ಅಷ್ಟು ತಗೊಳ್ಳೋಷ್ಟು ದುಡ್ಡು ನಮಗಿಲ್ಲ.
ಹ್ಮ್.
ಅದಕ್ಕೆ ಯಾರು ಗೌರ್ಮೆಂಟಿಂದ ಯಾರ ಕೈಯಿಂದ ಆಯ್ತೈತೆ ಸಹಾಯ ಮಾಡಿರೋ ತಗೊಳ್ಳೋಣ, ನಮಗೂ ಮುಂದಕ್ಕೊಂದು ದಾರಿಗಾಗಲಿ ಆಗಲಿ.
ಹ್ಮ್. ದಾರಿ ಆಗುತ್ತೆ.
ಈಗ ಈಗಿದ್ದರೆ ಈಗಿಲ್ಲ, ನೀರು ಮೇಲೆ ಗುಳ್ಳಿದ್ದಂಗೆ ಮನುಷ್ಯನ ಜನ್ಮ.
ಹ್ಮ್. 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 ಹೌದು.
ನಾನೇ ಒಂದು ಬಸೋಬೋದು, ಇಲ್ಲ ನನ್ನ ಮಗನೇ ಒಂದು ಬಸಬೋದು. ಅದಕ್ಕೊಂದು ಏನಾರು ಒಂದು ದಾರಿ ಮಾರ್ಗ ಇದ್ದರೆ ಅಂತ ಒಂದು ಆಧಾರ ಆಗಲಿ.
ಇದ್ದಿದ್ದ ಒಬ್ಬ ಮಗಳಿಗಾರು ಒಂದ್ ಸಣ್ಣ ಆಧಾರ ಆಗ್ಲಿ, ಅವ್ರ ಬದುಕಿಗೂ ಏನೂ ಇಲ್ಲ ಅಂತ ನೀವು ಮೊದ್ಲೇ ಹೇಳಿದ್ರಿ.
ಏನು ಏನೂ ಇಲ್ಲ. ಹೌದು,
ಹಾಗಾಗ್ಲಿ ಅಂತ ಇವ್ರು ಜಯರಾಮ್ ಅವರ ಆಸೆ ಕೂಡ ಹಂಗೆ, ನಮ್ಮ ಅಕ್ಕನಿಗೆ ನಮ್ಮಿಂದ ಏನಾದ್ರೂ ಒಂದ್ ಸಣ್ಣ ಸಹಾಯ ಆಗ್ಲಿ ಅಂತ.
ಆಸೆ ಅವನಿಗೆ ಏನಾರು ಆಗಲಿ ಅಂತ.
ಹಂಗೆ ನೀವು ಈಗ ಅವರು ಎಷ್ಟು ಕೊಡ್ಬೇಕು ಅನ್ಕೊಂಡವ್ರೆ ಜಮೀನನ್ನ?
ಅವರು ತಗೊಳ್ಳಿ ಅಂತ ಹೇಳವ್ರೆ, ಅಷ್ಟು ಒಂದು ಹತ್ತು ಲಕ್ಷ ಹೇಳ್ತವ್ರೆ ಒಂದು ಎಕರೆಗೆ ಹೇಳ್ತವ್ರೆ.
ಹ್ಮ್. ಹತ್ತು ಲಕ್ಷ ಹೇಳ್ತೀವಿ ಒಂದ್ ಎಕರೆಗೆ. ಹ್ಮ್. ಹ್ಮ್. ಈಗ ಹತ್ತು ಲಕ್ಷ ದುಡ್ಡು ನಿಮ್ಗೆ ಒಂದ್ಸದ ಕಷ್ಟ.
ಹ್ಞೂ
ಈಗ ಸಾಲ ತೀರಿಸ್ಕೊಂಡ್ರಿ, ಅವರು ಚಾನಲಿಂದಲೇ ಸಾಲ ತೀರ್ಸ್ಕೊಂಡ್ರಿ, ಒಡವೆ ಎಲ್ಲ ಬಿಡಿಸ್ಕೊಂಡ್ರಿ.
ಹಾಂ, ಸಾಲ ಬಿಡಿಸ್ಕೊಂಡ್ವಿ.
ಆದ್ರೆ ಇನ್ನ ನೀವು ಹತ್ತು ಲಕ್ಷ ಒಂದ್ಸದ್ ಹೆಂಗೆ?
ಒಂದು ಲಕ್ಷನೂ ನಮಗೆ ಒಂದ್ಸಕ್ಕೆ ಆಗೋದಿಲ್ಲ.
ಒಂದ್ಸಕ್ಕ ಆಗೋದಿಲ್ಲ, ತುಂಬಾ ಕಷ್ಟ.
ಈಗ ಒಂದು ಸಂಘ ತಗೊಳ್ಳೋಣ ಅಂದರೂ ಗೇದು ತೀರ್ಸಕ್ಕೆ ಹೋಗೋ ಶಕ್ತಿ ಇಲ್ಲ ನನಗೆ.
ಆ ಶಕ್ತಿ ಇಲ್ಲ. ಹೌದು. ಅಂದ್ರೆ ಈಗ ನೀವು ಇವ್ರನ್ನ ಬಿಟ್ಬಿಟ್ಟು ಹೋಗ್ಲಿ ಅಮ್ಮ ಹೆಂಗಾದ್ರೂ ಕೂಲಿಗಾದ್ರೂ ಹೋಗೋಣ ಅಂತಂದ್ರೆ ಈ ಜಯರಾಮ್ ಅವ್ರನ್ನ ಬಿಟ್ಬಿಟ್ಟು ಅಲ್ವಾ, ಮಗನ ಬಿಟ್ಟು ಹೋಗಕ್ಕಾಗಲ್ಲ.
ಹೋಗಿ
ಅಂಥದ್ರಲ್ಲಿ ಈಗ ಏನಾದ್ರು ಅವ್ರು ಕೊಡೋ ಅಂತ ಒಂದ್ ಎಕರೆಲಿ ಜೀವನ ಹೆಂಗೋ ಕಟ್ಕೋಬಹುದು, ಇರೋ ತನಕ ಹೆಂಗೋ ಅಂಬಲಿನೋ ಗಂಜಿನೋ ಹೆಂಗೋ ಕುಡಿಬೋದು.
ಹ್ಞೂ ಕುಡಿಬೋದು.
ಆದ್ರೆ ಆ ಒಂದ್ ಎಕರೆನ ತಗೊಳ್ಳೋದು ಹೆಂಗೆ? ತಗೊಳಕ್ಕೆ ಬರೋಬ್ಬರಿ ಒಂದಲ್ಲ ಎರಡಲ್ಲ ಹತ್ತು ಲಕ್ಷ ದುಡ್ಡು ಬೇಕು. ಜಯರಾಮ್ ಅವರೇ, ಈಗ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಆ ಜಮೀನು ನಿಮ್ಗೆ ಎಷ್ಟು ಮುಖ್ಯ, ನಿಮ್ ಬದುಕಿಗೆ ಏನ್ ಆಗುತ್ತೆ ಆ ಜಮೀನ್ ಸಿಕ್ಕಿದ್ರೆ ನಿಮ್ಗೆ?
ನನ್ನ ಬದುಕೋಕೆ ಹೆಂಗೆ ಮುಖ್ಯ ಅನ್ನೋದಕ್ಕಿಂತವ ಜಮೀನು ತಗಂಡ್ರೆ ನನಗೊಂದು ಎರಡು ಕೈ ಕಾಲು ಕಾಲಿಲ್ದವ್ರು ಎರಡು ಕೈಯಿಂದ ಬಲ ಬಂದಂಗತ್ತೆ.
ಹ್ಮ್. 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 ಕೈಗೆ ಬಲ ಬಂದಂಗ ಆಗುತ್ತೆ.
ಹ್ಞೂ, ತಿರ್ಗಾಡೋಕೆ ಕಾಲಿಲ್ದವ್ರಿಗೆ ಈ ಜಮೀನು ನಾನು ತಗೊಂಡ್ರೆ ನನಗೆ ಎರಡು ಕೈಯಿಂದ ಬಲ.
ಹ್ಮ್. ಹ್ಮ್. ಹ್ಮ್.
ನಾನು ನಮ್ಮಮ್ಮ ಇರೋವರೆಗೆ ನಮ್ಮ ನನ್ನ ನೋಡ್ಕತ್ತೆ ನಮ್ಮಮ್ಮ.
ಹ್ಮ್. ಹ್ಮ್.
ಜಮೀನು ಯಾಕಾಗೆ ಅಂದರೆ ಅದು ಹೇಳ್ತೀನಿ, ನಮ್ಮಮ್ಮನ ನನ್ನೇನೋ ನಮ್ಮಮ್ಮ ನೋಡ್ಕತ್ತೆ.
ಹ್ಮ್. ಹ್ಮ್. ಹ್ಮ್.
ನಮ್ಮಮ್ಮನ ನಮ್ಮ ಅಕ್ಕ ನಮ್ಮ ಅಕ್ಕ ಗಂಡ ನೋಡ್ಕೊಳ್ಳುವಾಗ ನಮ್ಮಮ್ಮಗೆ ಅವರಿಂದ ಒಂದು ಮಾತು ನೋವಿನ ಮಾತು ಬರಬಾರ್ದು.
ಹ್ಮ್.
ಈಗ ನನ್ನ ನಮ್ಮಮ್ಮ ನನ್ನ ಮಗ ಅಂತ ನೋಡ್ಕತ್ತೆ.
ಹ್ಮ್.
ನಮ್ಮ ಅಕ್ಕ ಭಾವ ನೋಡ್ಕೊಳ್ಳುವಾಗ ಅವ್ರು ಅಂತಾರೆ ಅನ್ನೋಕ್ಕೂ ಅದು ನಂಗೆ ಗೊತ್ತಿಲ್ಲ.
ಹ್ಮ್. ಅಂದ್ರೆ ನಿಮ್ಮ ಮನ್ಸಲ್ಲಿದೆ.
ಅನ್ ಅನ್ನದಂಗೆ ಮಾಡಿ ಹೋಗ್ಬೇಕು. ಈಗ ನಮ್ಮ ಅಕ್ಕನೂ ನಾನು ತಿರ್ಗಾಡಕ್ಕೆ ಬಾ ಅಂತ ಯೋಚನೆ ಮಾಡಿ ಅಂತ ಮನೆ ಕೊಟ್ವಿ.
ಹ್ಮ್. ಹ್ಮ್.
ಈಗ ಅವಳಿಗೆ ಅವಳಿಗೆ ಅಂಥ ಮನೆಗೆ ಕೊಟ್ಟಾದ್ಮೇಲೆ ಈಗ ಅವಳಿಗೊಂದು ನಾವು ದಾರಿ ಅವಳೇ ಈಗ ನಮ್ಮ ನನಗೆ ನಾವು ನಮ್ಮ ಅಪ್ಪನವಳೇ, ನಮ್ಮ ಅಮ್ಮನವಳೇ, ನಮ್ಮ ಅಕ್ಕನವಳೇ.
ಹ್ಮ್.
ಅವ್ರಿಗೆ ಒಂದು ದಾರಿ ಮಾಡಿ ಹೋಗ್ಬೇಕು. ಅವ್ರು ಹಾಸನದಲ್ಲಿ ಎಷ್ಟು ದಿನ ಇರ್ತಾರೆ ಗೊತ್ತಿಲ್ಲ, ಒಂದಲ್ಲ ಒಂದಿನ ಬರ್ತಾರೆ ನಮ್ಮೂರಿಗೆ. ಆಗ ಅವ್ರಿಗೆ ಒಂದು ನೆಲೆ ಮಾಡಿ ನಾವು ನನಗೂ ನಮ್ಮ ಅಮ್ಮಗೂ ಬದುಕಕ್ಕೆ ಒಂದು ಜೀವನಕ್ಕೆ ಇದೊಂದು ಜಮೀನು ಇದೈತಲ್ಲ, ಇದೊಂದು ಜಮೀನು ನನಗೆ ಭಾಳ ಇಂಪಾರ್ಟೆಂಟ್.
ಬಾಡಿಗೆ ಮೇಲೆ ಎಷ್ಟು ದಿವಸ ಇರೋಕ್ಕಾಯ್ತೈತೆ.
ಭಾಳ ಇಂಪಾರ್ಟೆಂಟು ಬದುಕಿಗೆ.
ಹ್ಞೂ ಅವ್ರು ಕೊಡೋಕಿಲ್ಲ ಅಂದ್ರೂ ಈಗ ನನಗೆ ಏನು ನಮ್ಮ ತಾತಂದು ಪಾಲು ಬರ್ತೈತೆ ಬೇರೆ ಕಡೆ, ಅದು ಅವ್ರಿಗೆ ಬಿಟ್ಕೊಡ್ತೀನಿ, ಇಷ್ಟು ನನಗೆ ಕೊಡಲಿ ಅಷ್ಟೇ ನಾನು ಕೇಳೋದು.
ಹ್ಮ್ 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 ಹ್ಮ್
ಅವರೇ ನನಗೆ ಹಂಗೆ ಕೊಡೋದು ಬೇಡ, ನಾನು ತಿರ್ಗಾಡೋಕ್ಕಲ್ಲ. ಇದಕ್ಕೆ ನನಗೆ ಕನ್ಕರ ಬೇಡ, ನನಗೆ ಪ್ರೀತಿ ವಿಶ್ವಾಸದಿಂದ ಏನು ಹೇಳ್ತಾರೋ, ಮಾನವೀಯತೆಯಿಂದ ಏನು ಹೇಳ್ತಾರೋ ಅದೇ ಹೇಳಿ
ಹ್ಮ್ ಹ್ಮ್ ಹ್ಮ್
ಕೇಳಲಿ. ಬೇಕಾದ್ರೆ ನಮ್ಮ ಜನಗಳು ಹೆಲ್ಪ್ ಮಾಡಿ ತಕ್ಕೊಡಂಗಿದ್ರೆ ಯಾರು ಒಂದು ಒಂದು ಕತ್ಲೆ ಮನೇಲಿ ಒಬ್ಬರೇ ಅಲ್ಲ ಒಬ್ಬರು ಯಾರೋ ಬಂದು ದೀಪ ಹಚ್ಚಕ್ಕಲ್ಲ.
ಹ್ಮ್ ಹ್ಮ್
ನಮ್ಮದು ಹಣೆ ಬರೆಯ ಚೆನ್ನಾಗಿದ್ರೆ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೇದು ಮಾಡೋರು ಎಲ್ಲರೂ ಇರ್ತಾರೆ.
ಹ್ಮ್ ಇವ್ರ ಬದುಕಿಗೆ ಇನ್ನೇನು ಅಮ್ಮ ಅಂತೂ ಕೂಲಿ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಜಯರಾಮ್ ಅವ್ರನ್ನ ಎನಿ ಟೈಮು ಅಂದ್ರೆ ಒಂದು ಕ್ಷಣನೂ ಬಿಟ್ಟಿರೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಲಿ ಅವರಿದ್ದಾರೆ. ಹಂಗಾಗಿ ಜಮೀನನ್ನು ಅವ್ರು ಕೊಡ್ತಾರೆ, ಬರೋಬ್ಬರಿ ಹತ್ತು ಲಕ್ಷ ಅವ್ರಿಗೆ ಬೇಕು. ಹಂಗಾಗಿ ನೀವು ವಿಡಿಯೋ ನೋಡ್ತಿರೋರು ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಈ ಕುಟುಂಬಕ್ಕೆ ಅಷ್ಟು ಸಹಾಯ ಮಾಡಲಿ. ನಿಮ್ಮ ಹೆಸರು ಹೇಳ್ಕೊಂಡು ಹೆಂಗೋ ಅವರು ಮುಂದಿನ ಜೀವನನ ಮಾಡ್ತಾರೆ. ಇದುವರೆಗೆ ನೋಡಿ suvarna news ಚಾನಲ್ ಅವ್ರನ್ನ ಹೆಸರು ಹೇಳ್ತಾರೆ, ಕೈ ಎತ್ತಿ ಮುಗೀತಾ ಇದ್ರು ಅಮ್ಮ ನಮ್ಗೆ ಬಂದಾಗ, ಹೆಂಗೋ ನಾನು ಬದುಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೀನಿ ಅವರಿಂದಾಗಿ ಅಂತ. ಹಿಂಗೆ ಈ ನಮ್ಮ ಕಥಾಹಂದರ ಯೂಟ್ಯೂಬ್ ಚಾನಲ್ ಮೂಲಕ ನೀವು ಸಹಾಯ ಮಾಡಿದ್ರೆ ಇನ್ನೂ ಒಂದಷ್ಟು ದಿನ ಇವರು ತುಂಬ ಚೆನ್ನಾಗಿ ಬದುಕ್ತಾರೆ. ಇವರ ಬದುಕಿಗೆ ನೀವೆಲ್ಲರೂ ಬೆಳಕಾಗಿ. ಹಿಂಗೆ ಆಗಿದ್ದು ಅಂತ ನಿಜವಾಗ್ಲೂ ಇಂಥವ್ರ ಬದುಕನ್ನ ನೋಡಿದ್ರೆ ಎಷ್ಟು ಕಷ್ಟ ಅನ್ಸುತ್ತೆ. ಕೆಲವ್ರು ಹೇಳ್ತಾ ಇರ್ತಾರೆ ನಮ್ಮ ಬದುಕೇ ಕಷ್ಟ ಅಂತ, ನಾವೇ ಇರೋಕ್ಕಾಗಲ್ಲ, ನಮ್ಮ ಬದುಕೇ ಇಲ್ಲ, ನಮ್ಗೆ ಅನ್ನ ತಿನ್ನಕ್ಕಿಲ್ಲ ಅಂತ. ಪ್ರತಿ ಅವರ ಮಾತಲ್ಲಿ ಕೂಡ ದುಃಖ ಇದೆ. ಇವ್ರು ಜಯರಾಮ್ ಅವ್ರು ಹೇಳ್ತಾರೆ, ನಾನು ಇಲ್ಲದೆ ಹೋದಾಗ ನಮ್ಮ ಅಮ್ಮ ನೋಡ್ಕೊಳ್ಳೋರು ಯಾರು, ಅಟ್ಲೀಸ್ಟ್ ಆಸ್ತಿ ಇದೆ ಅನ್ನೋ ಕಾರಣಕ್ಕೋಸ್ಕರನಾದ್ರೂ ನಮ್ಮಮ್ಮನ ನೋಡ್ಕೋಬೋದೇನೋ, ಅದಕ್ಕೋಸ್ಕರನಾದ್ರೂ ನಮಗೆ ಜಮೀನು ಬೇಕು ಅಂತ ಹೇಳ್ತಾರೆ. ಏನೋ ಅವರ ಒಂದು ಜೀವನಕ್ಕೆ ಬೆಳಕಾಗಲಿ. ಈ ವಿಡಿಯೋ ನಾಲ್ಕು ಜನ ನೋಡ್ತಿದ್ದೀರಾ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯನ ಈ ಕುಟುಂಬಕ್ಕೆ ಮಾಡಿ, ಅವರ ಮುಂದಿನ ಬದುಕು ಇನ್ನಷ್ಟು ಬೆಳಕಾಗಲಿ. ಅಮ್ಮ ಅಳ್ಬೇಡಿ, ನಿಮ್ಮ ಪ್ರತಿ ಮಾತಲ್ಲೂ ಕೂಡ ದುಃಖ ಅನ್ನೋದಿದೆ. ಎಲ್ಲ ಮಕ್ಕಳು ಇದೇ ಥರ ಆದಾಗ ಇರೋ ಒಬ್ಳು ಮಗಳಾದ್ರೂ ಚೆನ್ನಾಗಿರ್ಲಿ, ನಮ್ಮಿಂದ ಒಂದು ಹೆಸರನ್ನ ಪಡ್ಕೊಳ್ಳಿ, ನಾವು ಸತ್ ಮೇಲೂ ನಮ್ಮ ಮಗು ನನ್ನ ಹೆಸರು ಹೇಳ್ಕೊಂಡು ಒಂದು ಬದುಕಲಿ ಅನ್ನೋದು ಅವರ ಆಸೆ.
ಹೌದು ಹೌದು, ಬದುಕಲಿ,
ಆ ಆಸೆಗೆ ನೀವೆಲ್ಲರೂ ದಯವಿಟ್ಟು ಕೈ ಜೋಡಿಸಿ ಸಹಾಯ ಮಾಡಿ ಅವ್ರಿಗೆ. ನಾನು ಅವರ ಅಕೌಂಟ್ ನಂಬರ್ ಡೀಟೇಲ್ಸ್ನ ಸ್ಕ್ರೀನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅವ್ರಿಗೆ ಸಹಾಯ ಮಾಡಿ. ಜಯರಾಮ್ ಅವರೇ, thank you. ನಿಮಗೆ ನಿಮ್ಗೆ ಒಳ್ಳೇದಾಗಲಿ. ನೀವು ನಗಾಡ್ತಾ ಇದ್ದೀರಾ, ಖುಷೀಲಿ ಇರಿ ನೀವು.
ಒಳ್ಳೇದಾಗಲಿ.
ನಿಮ್ಮ ಮುಂದೆ ಏನಾಗುತ್ತೆ ನೀವು ಯೋಚನೆ ಮಾಡಬೇಡಿ. ನೀವು ಹೇಳಿದ್ರಲ್ಲ ಹಂಗೆ ದೇವ್ರಿದ್ದಾನೆ, ಹೆಂಗೋ ಮುಂದೆ ಹೋಗ್ಬೋದು ಅಂತ, ಹಂಗೆ ನಮ್ಮ ಕರ್ನಾಟಕದ ಜನತೆ ನಿಮಗೆ ಸಹಾಯ ಮಾಡ್ತಾರೆ, ಅಲ್ಪ ಸ್ವಲ್ಪ ಎಷ್ಟಾಗೋದು ಅಷ್ಟು ಸಹಾಯ ಮಾಡ್ತಾರೆ. ಮುಂದೆ ನೀವು ಅನ್ಕೊಂಡಂಗೆ ಜೀವನ ಮಾಡ್ಬೋದು. ಹಾಂ ಅಮ್ಮ, ನೀವು ಕೂಡ ಇಷ್ಟೇ ಹೇಳೋದು.
ಅಳ್ ಜಾಸ್ತಿ ಯೋಚನೆ ಮಾಡಿ ದುಃಖ ಪಡಬೇಡಿ, ಸಾಕು. ಇಷ್ಟು ವರ್ಷ ತುಂಬಾ ನೋವು ತಿಂದಿದ್ದೀರಾ, ಇನ್ ಮುಂದೆ ಚೆನ್ನಾಗಿರಿ, ಏನಾಗುತ್ತೋ ಆಗ್ಲಿ.
ನಾನು ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಚುಚ್ಚಿ ಚುಚ್ಚಿ ಮಾತಾಡಿರೋ ಮಾತು ನಂಗೆ ಇವತ್ತುವೆ ಅಂದರೆ ಅವ್ರ ಮುಂದ್ಗಡೆ ಭಗವಂತ ದಯದಿಂದ ಚೆನ್ನಾಗಿದ್ದೀನಿ.
ಹ್ಮ್ ಹ್ಮ್
ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡೋರೆ ಜನಗಳು ಅಂದರೆ ಆ ನೋವನ್ನ ನಾನು ಸತ್ತಾಗ ನನ್ನ ಜೊತೆಲೇ ಬರ್ತಿತ್ತು ಏನೋ ನನಗೆ ಗೊತ್ತಿಲ್ಲ. ಅಂದರೆ ಯಾರೇ ಆಗಲಿ ತಿರುಗಾಡ್ದಂಥ ಮನೇಲಿ ತ ಮಕ್ಳು ಇರ್ತಾರಲ್ಲ,
ಜನ
ಹ್ಮ್
ಅವರ ತಾಯಿ ತಂದೆಯರಿಗೆ ಆಗಲಿ, ಅಕ್ಕಪಕ್ಕದ ತ ಅಕ್ಕ ತಂಗಿಯರಿಗೆ ಆಗಲಿ, ದಯವಿಟ್ಟು ಅದೊಂದು ಮಾತ್ರ ಯಾರೂ ಪ್ರಪಂಚದಲ್ಲಿ ನನ್ನ ಮಗ ಒಬ್ಬನೇ ಅಂತ ಹೇಳಕ್ಕಲ್ಲ, ಅಂಥದ್ದೈತೆ ಜನ, ಅದರಲ್ಲಿ ಯಾರೂ ಮಾತಾಡಬೇಡಿ ಅಂತ ಹೇಳ್ತೀನಿ.
ಜನ ಮಾತಾಡ್ದವ್ರೆ ಮನುಷ್ಯ ಕುಲಗೆ ಅವಮಾನ.
ಅದೊಂದು ಇಷ್ಟಪಡೋಕ್ಕೆ ಇಷ್ಟ ಕೊಡಿಸ್ಬಿಡ್ತೀನಿ.
ಮಾನವ ಅಂತ ಹುಟ್ಟಿದ್ಮೇಲೆ ಮಾತಾಡ್ತಾರೆ, ಏನು ಮಾಡೋದು?
ಬಿಡಿ, ನಾನು ಮೊದಲೇ ಹೇಳ್ದಂಗೆ ಜನ ಎಲ್ಲರ ಬಗ್ಗೆನೂ ಮಾತಾಡ್ತಾರೆ, ನೀವು ಮಾತಾಡಿದ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಒಟ್ಟಿಗೆ ನಿಮ್ಮ ಬದುಕು ಚೆನ್ನಾಗಿರ್ಲಿ ಅಮ್ಮ, ಅದೇ ನನ್ನ ಆಶಯ. ಇದಿಷ್ಟು ವಿಡಿಯೋ ಜಯರಾಮ್ ಮತ್ತೆ ಅವರ ತಾಯಿ ರುಕ್ಮಿಣಿ ಅವರ ವಿಡಿಯೋ, ಅವರ ಬದುಕಿನ ಕಥೆನ ನೀವೆಲ್ಲರೂ ಕೇಳಿದ್ದೀರಾ. ಆದಷ್ಟು ಅವರ ಬದುಕಿಗೆ ನೀವು ಬೆಳಕಾಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಹೋಗಿದ್ದೆ, ಒಂದು ಲಕ್ಷ ಕೊಟ್ಟಿರು.
ಒಂದು ಲಕ್ಷ ಕೊಟ್ಟಿದ್ರು.
ಒಂದು ಲಕ್ಷ ಕೊಟ್ಟಿರೋ ಆ ದುಡ್ಡು ಏನು ಮಾಡಲಿಲ್ಲ.
ಹ್ಮ್
ನಮ್ಮ ಅಮ್ಮಗೆ ಚೈನ್ ತಂದು ಹಾಕ್ಕೊಟ್ಬಿಟ್ಟೆ.
ಹ್ಮ್ ಪಾಪ.